ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಹೇಗೆ ಮೋಸ ಹೋದ್ಲು ಅನ್ನೋ ಸಣ್ಣ ಇಂಟ್ರೊಡಕ್ಷನ್ ಮೊದಲು, ನಂತರ ತನ್ನ ಜಾಣ್ಮೆಯಿಂದ ಮೋಸ ಮಾಡಿದವರ ಹತ್ರ ದುಡ್ಡನ್ನ ಹೇಗೆ ಪಡ್ಕೊಂಡ್ಲು ಅನ್ನೋದನ್ನ ನೋಡೋಣ ಬನ್ನಿ. ಮೀನಾ ಖುಷಿಯಿಂದ ನನಗೆ ಎರಡು ಲಕ್ಷ ರೂಪಾಯಿ ಆರ್ಡ್ರ್ ಸಿಕ್ತು ಅಂತ ಸೂರ್ಯನ್ಗೆ ಹೇಳ್ತಾಳೆ. ಸೂರ್ಯ ಹೊತ್ಕೊಂಡು ಮೆರೆಸ್ತಾ ಇರ್ತಾನೆ. ಮನೇಲಿ ಯಾಕೆ ಈ ಥರ ಮಾಡ್ತಿದ್ದೀರಾ, ಇದನ್ನೇನು ಮನೆ ಅನ್ಕೊಂಡಿದ್ದೀರಾ ಅಂತ ರೇಗ್ತಾಳೆ. ನೀವಿಬ್ರು ಇಷ್ಟು ಖುಷಿಯಾಗಿದ್ದೀರಾ ಅಂದರೆ ಏನೋ ಒಳ್ಳೇದು ನಡೆದಿರುತ್ತೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಹೌದಪ್ಪ, ನೀನು ಹೇಳು ಮೀನಾ ಅನ್ನೋವಾಗ ಎರಡು ಲಕ್ಷ ರೂಪಾಯಿ ಆರ್ಡ್ರ್ ಸಿಕ್ಕಿದೆ ಅಂತಾಳೆ ಮೀನಾ. ಎರಡು ಲಕ್ಷ ರೂಪಾಯಿ ಆರ್ಡ್ರಿಗೆ ಈ ಥರ ಹೊತ್ಕೊಂಡು ಮೆರೆಸ್ಬೇಕಾ ಅಂತಾನೆ ಮನೋಜ. ನೋಡ್ತೀಯನಪ್ಪ ಹೇಗಂತಿದ್ದಾನೆ, ದುಡ್ಡು ನೋಡ್ತಿದ್ದಾನಲ್ಲ, ಅದಕ್ಕೆ ಎರಡು ಲಕ್ಷ ರೂಪಾಯಿ ಈಗ ಇವನಿಗೆ ಚಿಕ್ಕದು ಅನಿಸ್ತಿದೆ. ದುಡ್ಡು ನೋಡೋ ತನಕ ಪಾರ್ಕಲ್ಲಿ ಕೂತ್ಕೊಂಡು ಕಡಲೆಕಾಯಿ ತಿಂತಿದ್ನಲ್ಲ, ಅದನ್ನು ಮರ್ತ್ಬಿಟ್ಟ ಅನ್ಸುತ್ತೆ. ಅದೇ ಅಲ್ವಾ ಅಪ್ಪನ ದುಡ್ಡಲ್ಲಿ ಶೋರೂಮ್ ಇಟ್ಟು ಪಾರ್ಲರಮ್ಮನ ಅಪ್ಪ ಕೊಟ್ಟ ಅಂತ ಸುಳ್ಳು ಹೇಳಿದ್ದು. ಸೂರ್ಯ ಹಾಗನ್ನುವಾಗ ರೋಹಿಣಿ, ಮನೋಜ್ ಬೇಡದಿರೋ ವಿಷಯಕ್ಕೆಲ್ಲ ನೀವ್ಯಾಕೆ ತಲೆ ಹಾಕ್ತೀರಾ, ಸುಮ್ಮನೆ ಇದ್ಬಿಡಿ ಅಂತಾಳೆ. ಏ ನೀನು ವಿಶ್ ಮಾಡದಿದ್ರು ಪರವಾಗಿಲ್ಲ, ಈ ಥರ ಎಲ್ಲ ಮಾತಾಡಬೇಡ ಅಂತಾನೆ ರವಿ. ಅವ್ನು ಹೇಳಿದ್ರಲ್ಲಿ ಏನು ತಪ್ಪಿದೆ, ಅವಳೇನು ಕೋಟಿ ಕೋಟಿ ಲೆಕ್ಕ ಹಾಕ್ತಿದ್ದಾಳ ಅಂತಾಳೆ ಶಾಂತಿ. ನಾನು ಕೋಟಿ ಕೋಟಿ ಲೆಕ್ಕ ಹಾಕ್ತೀನಿ ಅನ್ನೋ ಆಸೆ ನನಗಿಲ್ಲ ಅತ್ತೆ, ಆದರೆ ನಾನು ಮಾಡ್ತಿರೋ ಹೂವಿನ ಡೆಕೋರೇಷನ್ ನೋಡಿ ಮತ್ತೆ ಮತ್ತೆ ನನ್ನ ಹತ್ರನೇ ಆರ್ಡ್ರ್ ಕೊಡ್ತಾರಲ್ಲ, ಅದನ್ನು ನೋಡಿ ನನಗೆ ತುಂಬ ಖುಷಿಯಾಗುತ್ತೆ ಅಂತಾಳೆ ಮೀನಾ. ಏ ಮನೋಜ, ಇವತ್ತು ನಿನಗೆ ದುಡ್ಡು ಬರ್ತಿರ್ಬೋದು, ಮೀನಾ ಸಣ್ಣದಾಗಿ ಹೂ ಕಟ್ಟೋಕೆ ಶುರು ಮಾಡಿ ಇವತ್ತು ಎರಡು ಲಕ್ಷ ರೂಪಾಯಿ ಆರ್ಡ್ರ್ ತೊಗೊಂಡಿದ್ದಾಳೆ, ಅವಳಿಗೆ ನೀನು ಈ ಥರ ಮಾತಾಡೋದು ಸರಿಯಲ್ಲ ಅಂತಾರೆ ರಂಗನಾಥ್ ಅವರು. ಮೀನಾ ಡೆಕೋರೇಷನ್ಗೆ ಹೋಗ್ಬೇಕಾದ್ರೆ ಅವಳಿಗೇನಾದರೂ ತೊಂದರೆ ಕೊಟ್ಟರೆ ಸರಿಯಾಗಿರಲ್ಲ ಅಂತ ಶಾಂತಿಗೆ ರಂಗನಾಥ್ ಅವರು ವಾರ್ನಿಂಗ್ ಮಾಡ್ತಾರೆ. ನಿನಗಿರೋ ಗುಣಕ್ಕೆ ನೀನಿನ್ನೂ ಚೆನ್ನಾಗಿ ಬೆಳಿತೀಯ ಅಂತ ರಂಗನಾಥ್ ಅವರು ಆಶೀರ್ವಾದ ಮಾಡೋಗ್ತಾರೆ. ಈ ಕಡೆ ಶಾಂತಿಗೆ ವಿಶಾಲಕ್ಷಮ್ಮ ಫೋನ್ ಮಾಡ್ತಾಳೆ. ಆ ಹೂ ಕಟ್ಟೋಳು ದೊಡ್ಡ ಆರ್ಡ್ರ್ ತೊಗೊಂಡು ಬಂದಿದ್ದಾಳಂತೆ, ಎರಡು ಲಕ್ಷ ರೂಪಾಯಿ ಆರ್ಡ್ರು ಮೆರೀತಿದ್ದಾಳೆ. ಇದೇನಾದರೂ ಸಕ್ಸಸ್ ಆಗಿಬಿಟ್ರೆ ಅವ್ರನ್ನ ಹಿಡಿಯೋಕೆ ಆಗಲ್ಲ ಅಂತಿರ್ತಾಳೆ. ಸಕ್ಸಸ್ ಆದರೆ ಅಲ್ವಾ, ಈಗ ತಗೋತಿರೋ ಆರ್ಡ್ರೇ ಅವಳಿಗೆ ಕೊನೆ ಆರ್ಡ್ರು, ಅವಳು ಬೆಳೆಯೋಕೆ ನಾನು ಬಿಟ್ಬಿಡ್ತೀನಾ? ಈಗ ಅವಳು ತಗೊಂಡಿರೋ ಆರ್ಡ್ರು ನಾನು ಕೊಡ್ಸಿರೋದು, ಅವಳು ಇನ್ನು ಮುಂದೆ ಹೂ ಕಟ್ಟಿ ಮಾರೋದಕ್ಕೂ ಹೆದರ್ಕೋಬೇಕು, ಅವಳು ಈ ಹೂವಿನ ಡೆಕೋರೇಷನ್ ಕಡೆ ತಿರುಗು ನೋಡಬಾರ್ದು, ಹಾಗೆ ಮಾಡ್ತೀನಿ ಅಂತಾಳೆ. ನೀವು ಹೇಳ್ತಿರೋದು ನೋಡಿದ್ರೆ ನನಗೆ ಖುಷಿ ಆಗ್ತಿದೆ, ಅಂಥದ್ದೇನು ಮಾಡ್ತೀರಾ ಅಂತ ಕೇಳ್ತಾಳೆ. ಈಗಲೇ ಹೇಳಿದ್ರೆ ಏನು ಪ್ರಯೋಜನ ಮಾಸ್ಟರ್, ಅದೆಲ್ಲ ನಿಮಗೆ ಮುಂದೆ ಗೊತ್ತಾಗುತ್ತೆ ಬಿಡಿ ಅಂತಾಳೆ. ವಿಶಾಲಾಕ್ಷಿ ಹೇಳೋದನ್ನ ಕೇಳ್ತಾ ಶಾಂತಿ ಖುಷಿ ಪಡ್ತಿರ್ತಾಳೆ. ಹೂಕೋಸನ್ನ ತಗೊಂಡು ಬಂದು ಮೀನಾ ಕೈಲಿ ಕೊಡ್ತಾಳೆ, ಚೆನ್ನಾಗಿ ಫ್ರೈ ಮಾಡು ಅಂತ. ಸರಿ ಅತ್ತೆ ಅಂತ ಮೀನಾ ಕೇಳುವಾಗ, ನಿನ್ನ ಪಾಲ್ಗೆ ಇದೇ ಕಣೆ ಇನ್ಮೇಲೆಲ್ಲ, ನಿನ್ನ ಫ್ಲವರ್ ಡೆಕೋರೇಷನ್ ಕೆಲಸ ಅರೋಹರ, ಆ ವಿಶಾಲಾಕ್ಷಿ ನಿನ್ನನ್ನು ಮುಳುಗಿಸೋಕೆ ಎಲ್ಲನೂ ತಯಾರಿ ಮಾಡ್ಕೊಂಡಿದ್ದಾಳೆ ಅಂತ ಖುಷಿ ಪಡ್ತಾ ಹೋಗ್ತಿರ್ತಾಳೆ. ಏನಪ್ಪ ಸಕ್ಕರೆ ಮೀನಾ ಜೊತೆ ಇಷ್ಟೊಂದು ಚೆನ್ನಾಗಿ ಮಾತಾಡ್ತಿದ್ದಾರೆ, ಇಲ್ಲೇನೋ ವಿಷಯ ಇದೆ ಅಂತ ಸೂರ್ಯ ಹೇಳುವಾಗ, ಹಾಗೆಲ್ಲ ಏನೂ ಇಲ್ಲ ಕಣೋ, ಚೆನ್ನಾಗಿ ಮಾತಾಡಿದರೆ ನಮಗೆ ಒಳ್ಳೇದಲ್ವಾ ಅಂತಾರೆ ರಂಗನಾಥ್ ಅವರು. ಈ ಕಡೆ ರಂಗನಾಥ್ ಅವ್ರ ಸ್ನೇಹಿತರು ಮದುವೆ ಬಗ್ಗೆ ಮಾತಾಡೋಕ್ಕೆ ಮನೆಗೆ ಬರ್ತಾರೆ. ಮದುವೆಗೆ ರಂಗನಾಥ್ ಅವರು ಸೂರ್ಯ ಇಬ್ಬರು ದುಡ್ಡಿನ ಸಹಾಯ ಮಾಡ್ತೀವಿ ಅಂತ ಒಪ್ಕೋತಾರೆ.
ಈ ಕಡೆ ಸೂರ್ಯನ ಸ್ನೇಹಿತರು, ನಮಗೆ ಇಂಗ್ಲೀಷ್ ಮಾತಾಡೋಕ್ಕೆ ಬರಲ್ಲ, ನಿನಗಾದರೆ ಸ್ವಲ್ಪನಾದರೂ ಮಾತಾಡೋಕ್ಕೆ ಬರುತ್ತೆ. ಈಗ ಟ್ರಿಪ್ಗೆ ಹೇಳ್ತಿರೋರು ಬರೀ ಇಂಗ್ಲೀಷೇ ಮಾತಾಡೋದು, ಅವರು ವಿದೇಶದಿಂದ ಬಂದಿದ್ದಾರೆ, ಒಳ್ಳೆ ದುಡ್ಡು ಸಿಗುತ್ತೆ, ನೀನೇ ಮಾತಾಡಿ ಟ್ರಿಪ್ಪು ಕರ್ಕೊಂಡೋಗು ಅಂತ ಫೋನ್ ಮಾಡಿಕೊಡ್ತಾರೆ. ಫೋನ್ನಲ್ಲಿ ಅವ್ರ ಜೊತೆ ಇಂಗ್ಲೀಷಲ್ಲಿ ಮಾತಾಡಿ ಟ್ರಿಪ್ಪು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಮೀನಾನು ಇಂಗ್ಲೀಷ್ ಮಾತಾಡೋದನ್ನ ನೋಡಿ, ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರಾ, ನನಗೆ ಗೊತ್ತೇ ಇರ್ಲಿಲ್ವಲ್ಲ ಅಂತಾಳೆ. ಇದೆಲ್ಲ ನಾನೇನು ಕಲ್ತಿಲ್ಲ ಮೀನಾ, ಕಾರಲ್ಲಿ ಬಾಡಿಗೆಗೆ ಅಂತ ಬರ್ತಾರಲ್ಲ ಅವ್ರ ಜೊತೆ ಮಾತಾಡಿ ಮಾತಾಡಿ ಬರುತ್ತಿದೆ ಅಂತಾನೆ. ನಂತರ ಮನೆಗೆ ಬಂದು ಹೇಳ್ತಾನೆ, ಒಂದು ವಾರ ಟ್ರಿಪ್ಪು ಅಪ್ಪ, ಫಾರಿನ್ ಪಾರ್ಟಿ ಸಿಕ್ಕಿದ್ದಾರೆ, ಕರ್ನಾಟಕದಲ್ಲಿರೋ ದೇವಸ್ಥಾನಗಳಿಗೆಲ್ಲ ಕರ್ಕೊಂಡೋಗ್ಬೇಕಂತೆ, ಒಳ್ಳೆ ದುಡ್ಡು ಸಿಗುತ್ತಲ್ಲ ಅಂಕಲು ಕೊಟ್ಬಿಡೋಣ ಅಂತಾನೆ. ನೀನು ಕಾರ್ ಓಡಿಸಿ ಇಷ್ಟೊಂದೆಲ್ಲ ಕಷ್ಟಪಡಬೇಡ, ನಿನ್ನ ಹತ್ರ ಇದ್ದರೆ ಕೊಡು, ಇಲ್ಲ ನಾನೇ ಕೊಟ್ಕೋತೀನಿ, ಇಷ್ಟೊಂದೆಲ್ಲ ಡ್ರೈವಿಂಗ್ ಮಾಡಿ ತೊಂದರೆ ಆದರೆ ಏನು ಮಾಡೋದು ಅಂತಾರೆ ರಂಗನಾಥ್ ಅವರು. ಹಾಗೆಲ್ಲ ಏನೂ ಇಲ್ಲ ಅಪ್ಪ, ಅವರು ನಮಗೆ ತುಂಬ ಸಹಾಯ ಮಾಡಿದ್ದಾರೆ, ಅವ್ರಿಗೋಸ್ಕರ ಇಷ್ಟು ಮಾಡೋದು ಬೇಡವಾ? ಸೂರ್ಯ ಹಾಗನ್ನುವಾಗ ಇವನೇನು ಹೊಸ್ದಾಗಿ ಕಾರ್ ಓಡಿಸ್ತಿದ್ದಾನ, ಡೈಲಿ ಅದನ್ನೇ ಅಲ್ವಾ ಮಾಡೋದು ಅಂತಾಳೆ ಶಾಂತಿ. ಈ ಕಡೆ ಶಾಂತಿ ಮನೋಜ್ ರೋಹಿಣಿನ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿರ್ತಾಳೆ. ಸೂರ್ಯ ಬಾಡಿಗೆಗೆ ಅಂತ ಅಲ್ಲಿಗೆ ಹೋಗಿ ಹೊರಗಡೆ ನಿಂತಿರ್ತಾನೆ. ಅಲ್ಲಿಗೆ ಕಸ್ತೂರಿ ಬಂದು ಅವರು ಹರಕೆ ತೀರಿಸ್ತಿರೋ ವಿಷಯನ ಹೇಳ್ತಾಳೆ. ಸೂರ್ಯ ಒಳಗೋಗಿ ಬೇಗ ಬೇಗ ಉರುಳು ಸೇವೆ ಮಾಡಿ ಅಂತ ಹೇಳ್ತಿರ್ತಾನೆ. ಲೇ, ಇದು ದೇವಸ್ಥಾನ ಕಣೋ, ಇಲ್ಲೂ ಈ ಥರ ಮಾತಾಡ್ತಿದೀಯಲ್ಲ ಅಂತಾನೆ ಮನೋಜ. ಶಾಂತಿ ಕಸ್ತೂರಿಗೆ ಇವನೇನು ಕರ್ಕೊಂಡು ಬಂದೆ ಅಂತಾಳೆ. ನಾನು ಟೈಮ್ ಪಾಸಿಗೆ ಬಂದೆ ಅಂತಾನೆ ಸೂರ್ಯ. ಇಲ್ಲಿ ನಡೆಯೋದೆಲ್ಲ ನಿನಗೆ ಟೈಮ್ ಪಾಸಿಗೆ ನೋಡೋಕೆ ಬಂದಿದೀಯಾ ಅಂತಾಳೆ ಶಾಂತಿ. ಅಯ್ಯೋ ಶಾಂತಿ, ಉರುಳು ಸೇವೆ ಮಾಡ್ತಾರೆ ಅಂತ ಅಂದೆ, ಅವನು ಮನೋಜನ್ಗೆ ಉರುಳು ಸೇವೆ ಮಾಡಿಸ್ತಾನೆ ಬಿಡು ಅಂತಾಳೆ ಕಸ್ತೂರಿ. ನಂತರ ಸೂರ್ಯ ಬಂದು, ನನ್ನ ಹೆಂಡತಿ ಎರಡು ಲಕ್ಷ ರೂಪಾಯಿ ಡೆಕೋರೇಷನ್ ಆರ್ಡ್ರ್ ತೊಗೊಂಡಿದ್ದಾಳೆ, ಅದೆಲ್ಲ ಸಕ್ಸಸ್ ಆಗಲಿ, ಸಕ್ಸಸ್ ಆಗಬೇಕಾದ್ರೆ ಏನು ಮಾಡಬೇಕು ಅಂತ ಪುರೋಹಿತ್ರನ್ನ ಕೇಳ್ತಾನೆ. ನಿನಗೇನು ಅನಿಸುತ್ತೆ ಅದನ್ನು ಮಾಡ್ತೀವಿ ಅಂತ ಒಪ್ಕೊಳ್ಳಪ್ಪ ಅಂತ ಹೇಳ್ತಾರೆ. ದೇವರು ಒಳ್ಳೇದು ಮಾಡುತ್ತೆ ಅನ್ನೋವಾಗ ಸೂರ್ಯ ಡೆಕೋರೇಷನ್ಗೆ ಬಂದ ಹಣದಲ್ಲಿ ಒಂದು ಪರ್ಸೆಂಟು ದೇವ್ರಿಗೆ ಕೊಡ್ತೀವಿ ಅಂತ ಹರಕೆ ಮಾಡ್ಕೋತಾನೆ. ಆಗ ಮನೋಜ, ನಾವು ಹರಕೆ ಮಾಡ್ಕೊಳ್ಳೋಣ ರೋಹಿಣಿ, ಒಂದು ಪರ್ಸೆಂಟ್ ಕೇಳ್ಕೊಳ್ಳ, ಟೂ ಪರ್ಸೆಂಟ್ ಕೇಳ್ಕೊಳ್ಳ ಅಂತಾನೆ. ಟೆನ್ ಪರ್ಸೆಂಟ್ ಕೇಳ್ಕೊಳ್ಳಿ ಅಂತಾಳೆ ಮನ್ ರೋಹಿಣಿ. ಅಷ್ಟೊಂದು ಕೊಡ್ತೀವಿ ಅಂತ ಕೇಳ್ಕೊಬೇಕಾ ಅಂತ ಮನೋಜ ಹೇಳುವಾಗ, ಅಷ್ಟೊಂದು ಕೇಳ್ಕೊಂಡ್ರೆ ಅಷ್ಟೊಂದು ಕೊಡ್ತಾನೆ ದೇವರು ಅಂತಾಳೆ ಶಾಂತಿ. ಈ ಕಡೆ ಮೀನಾ ಬ್ಯಾಂಕಲ್ಲಿ ಲೋನ್ಗೆ ಅಂತ ಬರ್ತಾಳೆ. ಲೋನ್ ಸಿಗದೆ ವಾಪಸ್ ಹೋಗ್ತಿರ್ತಾಳೆ. ಆಗ ಅಲ್ಲಿ ಒಬ್ಬರು ಕೆಲಸ ಮಾಡೋರು ಒಂದು ಅಡ್ರೆಸ್ ಕೊಟ್ಟು, ಇವರು ತುಂಬ ಒಳ್ಳೆ ಜನ, ಬ್ಯಾಂಕ್ ಬಡ್ಡಿಗೆ ನಿಮಗೆ ಸಾಲ ಕೊಡ್ತಾರೆ, ಈ ಥರ ಬೆಳಿಬೇಕು ಅನ್ನೋರಿಗೆ ಸಹಾಯ ಮಾಡ್ತಾರೆ ಅಂತ ಅಡ್ರೆಸ್ ಕೊಟ್ಟು ಕಳಿಸ್ತಾನೆ. ಹೊರಗೆ ಬರ್ತಿದ್ದಂಗೆ ಮಂಜ ಸಿಗ್ತಾನೆ. ಇಲ್ಲೊಂದು ಡೆಲಿವರಿ ಇತ್ತು, ಅದಕ್ಕೆ ಬಂದಿದ್ದೀನಿ ಅಂತಾನೆ. ನನಗೆ ಲೋನ್ ಸಿಗಲಿಲ್ಲ, ಇಲ್ಲೊಬ್ಬರು ಅಡ್ರೆಸ್ ಕೊಟ್ಟಿದ್ದಾರೆ, ಅಲ್ಲೋಗಿ ದುಡ್ಡು ಕೇಳ್ತೀನಿ ಅಂತಾಳೆ ಮೀನಾ. ನಾನು ಬರ್ತೀನಿ ಇಲ್ಲೇ ಇರು ಅಂತೇಳಿ ಹೋಗ್ತಾನೆ. ಸೂರ್ಯ ರವಿಗೆ ಹೇಳ್ತಾನೆ ಫೋನ್ ಮಾಡಿ, ನಾನು ಇರಲ್ಲ, ಪಾಪ ಮೀನಾಗೆ ದೊಡ್ಡ ಆರ್ಡ್ರ್ ಸಿಕ್ಕಿದೆ, ಅವಳೇನು ಮಾಡ್ತಾಳೋ ಏನೋ, ಅವಳಿಗೆ ದುಡ್ಡಿನ ಸಹಾಯ ಬೇಕಾಗ್ಬೋದು, ಸ್ವಲ್ಪ ಹೆಲ್ಪ್ ಮಾಡಿಬಿಡಿ ಅಂತ ಕೇಳ್ಕೊತಾನೆ. ಅದಕ್ಕೆಗೆ ಹೆಲ್ಪ್ ಮಾಡೋಕ್ಕೆ ನೀನು ಹೇಳ್ಬೇಕಾ, ನಾವೇ ಹೆಲ್ಪ್ ಮಾಡ್ತೀವಿ, ನೀನೇನು ತಲೆ ಕೆಡಿಸ್ಕೊಂಡ್ಬೇಡ, ಟ್ರಿಪ್ ಮುಗಿಸ್ಕೊಂಡು ಬಾ ಅಂತ ರವಿ ಮತ್ತು ಶ್ರುತಿ ಹೇಳ್ತಾರೆ. ರವಿ ಶ್ರುತಿ ಇಬ್ಬರು ಕಾಲ್ ಮಾಡ್ತಾರೆ ಮೀನಾಗೆ. ನಿಮ್ಗೇನಾದರೂ ಸಹಾಯ ಬೇಕಾದರೆ ನೇರವಾಗಿ ನಮ್ಮನ್ನೇ ಕೇಳಿ ಅಂತಾರೆ. ಯಾವಾಗಲೂ ನಿಮ್ಮನ್ನೇ ದುಡ್ಡು ಕೇಳೋಕ್ಕಾಗುತ್ತಾ? ನಾನು ಬ್ಯಾಂಕಲ್ಲಿ ಸಾಲ ಕೇಳಿದೆ, ಸಿಗಲಿಲ್ಲ. ಈಗ ಬೇರೆಯವ್ರ ಹತ್ರ ದುಡ್ಡು ಕೇಳೋಕ್ಕೆ ಹೋಗ್ತಿದ್ದೀನಿ, ಅವರು ತುಂಬ ಒಳ್ಳೆ ಜನ ಅಂತಾಳೆ. ಅಲ್ಲಿ ಏನಾದರೂ ದುಡ್ಡು ಸಿಗಲಿಲ್ಲ ಅಂದರೆ ನೀವು ನನ್ನ ಹತ್ರನೇ ನೇರವಾಗಿ ಕೇಳಬೇಕು ಅಂತ ಶ್ರುತಿ ಹೇಳ್ತಾಳೆ. ಹಾಗೆ ಆಗಲಿ ಶ್ರುತಿ ಅಂತಾಳೆ ಮೀನಾ. ಮಂಜ ಅಡ್ವಾನ್ಸು ಅಂತ ಸ್ವಲ್ಪ ಕೊಟ್ಟಿದ್ದಾರೆ, ನನಗಿನ್ನ ಒಂದು ಲಕ್ಷ ರೂಪಾಯಿ ಬೇಕಾಗುತ್ತೆ, ಬಾ ನೋಡೋಣ ಅಂತೇಳಿ ಸಾಲ ಕೇಳೋಕೆ ಅಂತ ಹೋಗ್ತಾಳೆ. ಅವರು ನೀವೇನು ಕೆಲಸ ಮಾಡೋದು, ಎಲ್ಲಿರೋದು ಅನ್ನೋ ವಿವರ ಎಲ್ಲ ಕೇಳ್ಕೊತಾರೆ. ನಾನು ನಿಮಗೆ ಡೆಕೋರೇಷನ್ ಪೂರ್ತಿ ದುಡ್ಡು ಬಂದಿದ್ದ ತಕ್ಷಣವೇ ತಂದು ಕೊಟ್ಬಿಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಅವರು ತುಂಬ ಒಳ್ಳೆ ವ್ಯಕ್ತಿಯಾಗಿರ್ತಾರೆ. ಮೀನಾಗೆ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ. ತುಂಬ ಧನ್ಯವಾದಗಳು ಸರ್, ನಿಮ್ಮಂಥವ್ರನ್ನ ನಾನು ಎಲ್ಲೂ ನೋಡಿರಲಿಲ್ಲ, ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂತ ಮೀನಾ ಬಂದು ಡೆಕೋರೇಷನ್ಗೆ ಏನೇನು ಬೇಕು ಎಲ್ಲ ತಯಾರಿ ಮಾಡಿ ಡೆಕೋರೇಷನ್ ಮುಗಿಸಿ ಸೂರ್ಯಗೆ ಫೋಟೋ ಕಳಿಸ್ತಾಳೆ. ಸೂರ್ಯ ತುಂಬ ಚೆನ್ನಾಗಿ ಮಾಡಿದ್ಯಾ ಮೀನಾ ಅಂತ ಹೇಳ್ತಾನೆ. ಡೆಕೋರೇಷನ್ ಮುಗೀತಲ್ಲ, ಮಿಕ್ಕಿ ದುಡ್ಡು ಕೊಡಿ ಅಂತ ಹೇಳಿ ಮ್ಯಾನೇಜರ್ ಹತ್ರ ಹೋಗಿ ಕೇಳ್ತಾಳೆ. ಮಿಕ್ಕಿ ದುಡ್ಡು ಯಾವ ದುಡ್ಡು? ನಾನು ನಿಮಗೆ ಆಗಲೇ ದುಡ್ಡೆಲ್ಲ ಕೊಟ್ಟಾಯಿತು, ಹಾಗಂತ ನೀವು ಸೈನ್ ಮಾಡಿದ್ದೀರಿ ಅಂತಾನೆ. ನೀವು ಮೋಸ ಮಾಡ್ತಿದ್ದೀರಾ ಅಂತ ಬಾಯಿಗೆ ಬಂದಂಗೆಲ್ಲ ಬೈತಾಳೆ. ಅಲ್ಲಿರೋ ಕೆಲಸದವ್ರ ಸಹಾಯದಿಂದ ಮೀನಾನ ಆ ಚೌಟ್ರಿಯಿಂದ ಹೊರಗಡೆ ಹಾಕಿಸ್ತಾನೆ ಮ್ಯಾನೇಜರು. ಅಲ್ಲೇ ಮರೇಲಿ ನಿಂತಿದ್ದಂಥ ವಿಶಾಲಾಕ್ಷಿ ನಗ್ತಿರ್ತಾಳೆ. ಮೀನಾ ಬಂದು ಚೌಟ್ರಿ ಓನರ್ ಹತ್ರ ಕೇಳ್ಕೊತಾಳೆ, ನೀವು ಆ ವಿಶಾಲಾಕ್ಷಿಗೆ ಆರ್ಡ್ರ್ ಕೊಡಬೇಕಾಗಿತ್ತು, ಈ ಥರ ತಲೆನೋವುಗಳನ್ನೆಲ್ಲ ಏನಕ್ಕೆ ತೊಗೊಂಡು ಬರ್ತೀರಾ ಅಂತ ಚೌಟ್ರಿ ಓನರು ಮ್ಯಾನೇಜರ್ಗೆ ಬೈತಾನೆ. ಆರ್ಡ್ರ್ ಕೊಟ್ಟು ನೋಡೋಣ ಹೇಗೆ ಮಾಡ್ತಾರೆ ಅಂತ ಕೊಟ್ಟೆ ಸರ್, ಇವ್ರು ಈ ಥರ ನಾಟಕ ಆಡ್ತಾ ಸುಳ್ಳು ಹೇಳ್ತಾರೆ ಅಂತ ಗೊತ್ತಿರಲಿಲ್ಲ. ಇವ್ರ ಗಂಡ ದೊಡ್ಡ ಕುಡ್ಕ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಿರ್ತಾನೆ. ನನ್ನ ಗಂಡನ ಬಗ್ಗೆ ಹೀಗೆಲ್ಲ ಯಾಕೆ ಮಾತಾಡ್ತೀರಾ? ಅವರು ಕಾರ್ ಡ್ರೈವಿಂಗ್ ಮಾಡಿ ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡ್ತಿದ್ದಾರೆ ಅಂತಾಳೆ ಮೀನಾ. ಇವಳು ದುಡ್ಡು ತಗೊಂಡಿದ್ದೀನಿ ಅಂತ ಪೇಪರ್ ಮೇಲೆ ಸೈನ್ ಮಾಡಿದ್ದಾರೆ ಅಂತ ಪೇಪರ್ ತೋರಿಸ್ತಾನೆ ಮ್ಯಾನೇಜರು. ಸರ್, ಇದರಲ್ಲಿ ನನಗೆ ಲಾಭ ಏನು ಬೇಡ, ನಾನು ಒಂದು ಲಕ್ಷ ಸಾಲ ತೊಗೊಂಡು ಬಂದಿದ್ದೀನಿ, ಅಲ್ಲಿ ಕೆಲಸ ಮಾಡಿರೋರಿಗೆಲ್ಲ ದುಡ್ಡು ಕೊಡಬೇಕು, ದಯವಿಟ್ಟು ನನಗೆ ದುಡ್ಡು ಕೊಟ್ಬಿಡಿ ಅಂತ ಬೇಡ್ಕೋತಾಳೆ. ಮೀನಾ ಎಷ್ಟು ಬೇಡ್ಕೊಂಡ್ರು ಅವರಲ್ಲಿ ನಿಲ್ಲದೆ ಹೊರಟೋಗ್ತಾರೆ. ಅಲ್ಲೂ ಮೀನಾಗೆ ನ್ಯಾಯ ಸಿಗದೆ ಹತ್ಕೊಂಡು ಮನೆಗೆ ಬರ್ತಾಳೆ. ಈ ಕಡೆ ಶಾಂತಿಗೆ ವಿಶಾಲಕ್ಷಮ್ಮ ಫೋನ್ ಮಾಡಿ ಹೇಳ್ತಾಳೆ, ಮೀನಾ ಸೋತೋದ್ಲು, ಅವಳಿಗೆ ಎರಡು ಲಕ್ಷ ರೂಪಾಯಿ ಲಾಸ್ ಆಗೋ ಹಾಗೆ ಮಾಡಿದ್ದೀನಿ, ಇನ್ಮೇಲೆ ಅವಳು ಯಾವತ್ತೂ ಡೆಕೋರೇಷನ್ ಕಡೆಗೆ ತಲೆ ಹಾಕಿ ಮಾಡು ನೋಡಲ್ಲ ಅಂತಾಳೆ. ಅದನ್ನು ಕೇಳಿ ಶಾಂತಿಗೆ ತುಂಬ ಖುಷಿಯಾಗುತ್ತೆ. ರವಿಗೆ ಫೋನ್ ಮಾಡಿ ಹೋಟೆಲ್ನಿಂದ ಒಳ್ಳೆ ಊಟ ತಗೊಂಡು ಬಾ ಅಂತ ಹೇಳ್ತಾಳೆ. ಎಲ್ಲರೂ ಮನೆಗೆ ಬರ್ತಾರೆ. ಶ್ರುತಿ, ಏನತ್ತೆ ಇವತ್ತು ಇಷ್ಟೊಂದು ಖುಷಿಯಾಗಿದ್ದೀರಾ? ನಾನೇನಾದರೂ ಆರ್ಡ್ರು ಮಾಡಿದ್ರೆ ಏನಕ್ಕೆ ಆರ್ಡ್ರು ಮಾಡ್ತೀಯಾ ಅಂತ ಕೇಳ್ತಿದ್ರಿ, ಇವತ್ತು ನೀವೇ ಆರ್ಡ್ರು ಮಾಡಿದ್ದೀರಾ ಅಂತ ಕೇಳ್ತಾಳೆ. ಒಂದೊಂದು ಸರಿ ಬೇಜಾರಾಗೋ ಹಾಗೆ ಒಂದೊಂದು ಸರಿ ಖುಷಿಯಾಗುತ್ತಲ್ಲ, ಆ ರೀತಿ ನನಗೆ ಇವತ್ತು ತುಂಬ ಖುಷಿ ಆಗ್ತಿದೆ, ಅದಕ್ಕೆ ತಗೊಂಡ್ ಬಾ ಅಂತ ಹೇಳ್ದೆ ಅಂತಾಳೆ ಶಾಂತಿ. ರೋಹಿಣಿನೂ ಅದೇ ಪ್ರಶ್ನೆ ಕೇಳ್ತಾಳೆ. ನಂತರ ಮೀನಾ ಮನೆಗೆ ಬರ್ತಾಳೆ. ನಿನಗೆ ಇವತ್ತು ಅಡುಗೆ ಮಾಡೋ ಕೆಲಸ ಇಲ್ಲ, ಅದಕ್ಕೆ ರಜಾ, ಬಂದು ಊಟ ಮಾಡು ಅಂತಾಳೆ ಶಾಂತಿ. ನನಗೇನು ಊಟ ಬೇಡ ಅಂತ ಮೀನಾ ಅಳ್ತಾ ಮಂಚದ ಮೇಲೆ ಬಂದು ಕೂತಿರ್ತಾಳೆ. ಶ್ರುತಿ, ಮೀನಾ ಅವರೇ ಯಾಕಿಷ್ಟು ಬೇಜಾರಲ್ಲಿದ್ದೀರಾ, ಏನಾದರೂ ಸಮಸ್ಯೆನಾ, ನನ್ನ ಜೊತೆ ಹೇಳಿ ಅಂತಾಳೆ. ಸ್ವಲ್ಪ ಟಯರ್ಡ್ ಆಗಿದೆ ಶ್ರುತಿ ಅಷ್ಟೇ ಅಂತಾಳೆ. ಶಾಂತಿ ಮೀನಾ ಸೋತಿರೋ ಖುಷಿಗೆ ಸ್ವೀಟೆಲ್ಲ ತರಿಸಿರ್ತಾಳೆ. ರೋಹಿಣಿ ಮೆಲ್ಲಗೆ ಶಾಂತಿನ ಕೇಳ್ತಾಳೆ, ನೀವು ಯಾಕಿಷ್ಟು ಖುಷಿಯಾಗಿದ್ದೀರಾ, ಮೀನಾಗ ಏನಾಯಿತು ಅಂತ. ಅವಳು ಡೆಕೋರೇಷನ್ ಆರ್ಡ್ರ್ ತೊಗೊಂಡಿದ್ಲಲ್ಲ, ಅಲ್ಲಿ ಎರಡು ಲಕ್ಷ ಲಾಸ್ ಆಗಿದೆ ಅಂತ ಶಾಂತಿ ಹೇಳ್ತಾಳೆ. ಈ ಅಮ್ಮ ಸ್ವಂತ ಸೊಸೆನೇ ಬಿಡ್ತಾ ಇಲ್ಲ, ನನ್ನ ವಿಷಯ ಎಲ್ಲ ಗೊತ್ತಾಗ್ಬಿಟ್ರೆ ನನ್ನ ಹತ್ರನೂ ಹೀಗೆ ನಡ್ಕೋತಾರೆ, ನಾನು ಸ್ವಲ್ಪ ಹುಷಾರಾಗಿರಬೇಕು ಅಂತ ಅನ್ಕೋತಿರ್ತಾಳೆ. ಶ್ರುತಿಗೆ ಅನುಮಾನ ಬಂದು ರವಿ ಜೊತೆ ಹೇಳ್ತಾಳೆ, ಅತ್ತೆ ಇಷ್ಟೊಂದು ಖುಷಿಯಾಗಿದ್ದಾರೆ, ಮೀನಾ ನೋಡಿದ್ರೆ ಇಷ್ಟೊಂದು ಬೇಜಾರಾಗಿದ್ದಾಳೆ, ಅತ್ತೆನೇ ಮೀನಾಗೇನೋ ಅಂದಿರಬೇಕು ಅಥವಾ ಏನೋ ಮಾಡಿರಬೇಕು ಅಂತ ಅನುಮಾನ ಪಡ್ತಾಳೆ. ಮೀನಾ ಮಲಗಿರ್ಬೇಕಾದ್ರೆ ಸೂರ್ಯನಿಗೆ ಈ ಥರ ಮೋಸ ಹೋಗಿರೋ ವಿಷಯನೆಲ್ಲ ಹೇಳಿದ್ರೆ ಏನಾಗ್ಬೋದು ಅನ್ನೋದನ್ನ ಕನ್ಸಲ್ಲಿ ಕಾಣ್ತಾಳೆ. ಸೂರ್ಯ ಕೋಪ ಮಾಡಿಕೊಂಡು ಮೀನಾ ಕರ್ಕೊಂಡು ಚೌಟಿಗೋಗಿ ನನ್ನ ಹೆಂಡತಿಗೆ ಮೋಸ ಮಾಡ್ತೀಯಾ ಅಂತ ಹೊಡೆದು ಚಾಕು ಹಾಕಿರೋ ಹಾಗೆ ಕನ್ಸು ಕಾಣ್ತಾ ಭಯ ಬಿದ್ದು ಎದ್ದು ಕೂತ್ಕೋತಾಳೆ. ಇವ್ರಿಗೆ ಮಾತ್ರ ಈ ವಿಷಯನ ತಿಳಿಸ್ಲೇಬಾರ್ದು ಅಂತ ಮೀನಾ ಅನ್ಕೋತಾಳೆ. ಸೂರ್ಯ ಫೋನ್ ಮಾಡಿರುವಾಗ ಯಾಕೋ ಡಲ್ ಆಗಿದೆಯಾ ಅಂತ ಕೇಳ್ತಾನೆ. ಹಾಗೆಲ್ಲ ಏನೂ ಇಲ್ಲ ಅಂತೇಳಿ ಹೇಗೋ ಮ್ಯಾನೇಜ್ ಮಾಡ್ತಾಳೆ. ಮೀನಾ, ತುಂಬ ದುಡ್ಡು ಬಂದಿರಬೇಕಲ್ವಾ, ಸಾಲ ಬೇರೆ ತಗೊಂಡಿದ್ಯಾ, ಮೊದಲು ಅವ್ರಿಗೆ ದುಡ್ಡು ಕೊಟ್ಬಿಡು ಅಂತ ಸೂರ್ಯ ಹೇಳ್ತಿರ್ತಾನೆ. ದುಡ್ಡು ಇನ್ನೂ ಕೊಟ್ಟಿಲ್ಲ ಅನ್ನೋವಾಗ ಏನಾದರೂ ಸಮಸ್ಯೆನಾ ಅಂತಾನೆ. ಹಾಗೆಲ್ಲ ಏನೂ ಇಲ್ಲ, ನಾಳೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತಾಳೆ. ನಾನು ಇಲ್ಲದೆ ನಿನಗೆ ತುಂಬ ಕಷ್ಟ ಆಗಿರಬೇಕು ಅಲ್ಲ, ಏನು ಮೀನಾ ಅದು, ಕೆಲಸ ಮುಗಿದ ತಕ್ಷಣ ದುಡ್ಡು ಕೊಡಬೇಕಲ್ವ ಅವರು ಅಂತಾನೆ ಸೂರ್ಯ. ನಾಳೆ ಕೊಡ್ತೀನಿ ಅಂತ ಹೇಳಿದಾರಲ್ಲ, ನಿಮ್ದು ಇನ್ನೂ ಎಷ್ಟು ದಿನ ಆಗುತ್ತೆ ಕೆಲಸ ಅಂತಾಳೆ. ಇನ್ನು ಎರಡು ದಿನ ಆಗ್ಬೋದು ಅಂತಾನೆ ಸೂರ್ಯ. ನೀವು ಹುಷಾರಾಗಿ ಡ್ರೈವಿಂಗ್ ಮಾಡಿ ಅಂತಾಳೆ ಮೀನಾ. ನೀನು ಅಷ್ಟೇ, ಹೂ ಕೊಡೋಕೆ ಹೋಗುವಾಗ ಹುಷಾರಾಗಿ ಹೋಗು, ಸರಿಯಾದ ಟೈಮ್ಗೆ ಊಟ ಮಾಡು, ನಿದ್ದೆ ಮಾಡು, ನೀವು ಹುಷಾರಾಗಿ ಡ್ರೈವಿಂಗ್ ಮಾಡಿ ಅಂತಾಳೆ ಮೀನಾ. ಸರಿ ಅಂತೇಳಿ ಫೋನ್ ಕಟ್ ಮಾಡ್ತಾನೆ ಸೂರ್ಯ. ಸರಿ ಅಂತೇಳಿ ಮೀನಾ ಅಳ್ತಾ ಮಲಗ್ತಾಳೆ. ಬೆಳಗಾಗೆದ್ದು ಬಂದು ಕನಕ ಕೈಗೆ ಆ ಪೇಪರ್ ಕೊಟ್ಟು ಓದಿಸ್ತಾಳೆ. ಅಕ್ಕ, ನೀನೇ ಎಲ್ಲ ಸೈನ್ ಮಾಡಿಬಿಟ್ಟಿದೀಯಾ ಅಂತಾಳೆ ಕನಕ. ಹೌದು ಕನಕ, ಅವ್ರ ಮೇಲೆ ನಂಬಿಕೆ ಇಟ್ಟು ಸೈನ್ ಮಾಡಿಬಿಟ್ಟೆ ಅಂತಾಳೆ ಮೀನಾ. ನ್ಯಾಯ ಅಂತ ಒಂದಿದೆ, ಬಾ ಕಂಪ್ಲೇಂಟ್ ಕೊಡೋಣ ಅಂತ ಕುಸುಮಾ ಅವ್ರು ಹೇಳ್ತಾರೆ. ಅಕ್ಕ, ನಾವು ಹೂ ಕಟ್ಟೋರೆಲ್ಲರೂ ಹೋಗಿ ಆ ಚೌಟ್ರಿ ಹತ್ರ ಮ್ಯಾನೇಜರ್ ವಿರುದ್ಧ ಗಲಾಟೆ ಮಾಡೋಣ ಬನ್ನಿ ಅಂತಾಳೆ. ಅದೆಲ್ಲ ಏನೂ ಆಗಲ್ಲ, ನಾನೀಗ ಸೈನ್ ಮಾಡಿಬಿಟ್ಟಿದ್ದೀನಿ, ಅಲ್ಲಿ ಗಲಾಟೆ ಮಾಡಿದ್ರೆ ಪೊಲೀಸ್ ಕರೆಸಿ ಸೈನ್ ಮಾಡಿರೋದನ್ನ ತೋರಿಸ್ತಾನೆ. ಹಾಗಾದರೆ ನಿನ್ಗೆ ಹೇಗಿದ್ರು ಹೂವು ಹಾಕಕ್ಕೆ ಹೋಗ್ತೀಯಲ್ಲ ಇನ್ಸ್ಪೆಕ್ಟ್ರು, ಅವ್ರು ಚೆನ್ನಾಗಿ ಗೊತ್ತಲ್ವಾ, ಅವ್ರ ಹತ್ರ ಹೋಗಿ ಒಂದ್ಸರಿ ಮಾತಾಡಿ ನೋಡು ಅಂತಾರೆ ಕುಸುಮಾ ಅವರು. ಸರಿ ಅಂತೇಳಿ ಮಂಜ ಮತ್ತು ಮೀನಾ ಇನ್ಸ್ಪೆಕ್ಟ್ರ್ ಹತ್ರ ಹೋಗ್ತಾರೆ. ಅವ್ರ ಹತ್ರ ಪೇಪರ್ ಕೊಟ್ಟು ನಡೆದಿರೋ ವಿಷಯನೆಲ್ಲ ಹೇಳ್ತಾಳೆ ಮೀನಾ. ಇಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆ ಅಮ್ಮ, ನೀನೇ ಸೈನ್ ಮಾಡಿಬಿಟ್ಟಿದ್ಯಾ, ಕಂಪ್ಲೇಂಟ್ ಕೊಟ್ಟರು ವಿಚಾರಣೆ ಮಾಡಿಸಿದ್ರೆ ಆಗಲ್ವಾ ಸರ್ ಅಂತಾನೆ ಮಂಜ. ವಿಚಾರಣೆ ಅಂತ ಎಲ್ಲ ಹೋದರೆ ದುಡ್ಡು ಸಿಗೋದು ಲೇಟ್ ಆಗುತ್ತೆ, ಸೈನ್ ಮಾಡಿರೋದ್ರಿಂದ ಕೇಸ್ ಸರಿಯಾಗಿ ನಿಂತ್ಕೊಳ್ಳಲ್ಲ ಅಂತಾರೆ ಇನ್ಸ್ಪೆಕ್ಟ್ರು. ಸರ್, ನನಗೆ ಯಾರಿಗೂ ಮೋಸ ಮಾಡಿಲ್ಲ ಸರ್, ಅವ್ರ ಮೇಲೆ ನಂಬಿಕೆಯಿಂದ ಸೈನ್ ಮಾಡಿಬಿಟ್ಟೆ ಅಂತಾಳೆ ಮೀನಾ. ಇನ್ಸ್ಪೆಕ್ಟರ್ ಹೆಂಡ್ತಿ ಮೀನಾ ತುಂಬ ಒಳ್ಳೆ ಹುಡುಗಿ, ಚಿಕ್ಕ ವಯಸ್ಸಿಂದನೂ ಗೊತ್ತು ನನಗೆ. ಅವರು ಹೂ ಕಟ್ಟಿ ಕಷ್ಟಪಟ್ಟು ಜೀವನ ಮಾಡ್ತಿದ್ದಾರೆ, ಮೋಸ ಮಾಡೋದೆಲ್ಲ ಅವಳಿಗೆ ಗೊತ್ತಿಲ್ಲ, ಅವಳಿಗೆ ನ್ಯಾಯ ಕೊಡಿಸಿ ಅಂತಾಳೆ. ನಿನ್ನ ಕ್ಯಾರೆಕ್ಟ್ರು ನಿನ್ನ ಗಂಡನ ಕ್ಯಾರೆಕ್ಟ್ರು ಎಲ್ಲ ಒಳ್ಳೇದು ಅಂತ ನಮಗೆ ಗೊತ್ತಮ್ಮ, ಅದನ್ನ ಇಟ್ಕೊಂಡು ಇಲ್ಲಿ ಏನು ಮಾಡೋಕ್ಕಾಗಲ್ಲ, ಇದೆಲ್ಲ ಲೀಗಲ್ ಆಗಿದೆ, ನಾನು ಅನ್ಅಫಿಷಿಯಲ್ ಆಗಿ ಇದನ್ನು ವಿಚಾರಣೆ ಮಾಡ್ತೀನಿ, ನೀವು ಹೋಗಿ ಬನ್ನಿ ಅಂತಾರೆ ಇನ್ಸ್ಪೆಕ್ಟ್ರು. ಸರಿ ಸರ್ thanks ಅಂತೇಳಿ ಮೀನಾ ಅಲ್ಲಿಂದ ಬರ್ತಾಳೆ. ಎಲ್ಲ ನನ್ನ ಕರ್ಮ, ಸ್ಕೂಲ್ಗೆ ಹೋಗಿದ್ದೇನು ಪ್ರಯೋಜನ, ಅದನ್ನು ಓದ್ದೇನೆ ಸೈನ್ ಮಾಡಿಬಿಟ್ಟೆ ಅಂತ ಮೀನಾ ಬೈಕೋತಿರ್ತಾಳೆ. ಅವನಾಗ ಮೋಸ ಮಾಡ್ತಾನೆ ಅಂತ ನಿನ್ಗೇನಕ್ಕ ಗೊತ್ತಿತ್ತು, ಅವನು ನಾನು ನಂಬಿ ನೀನು ಸೈನ್ ಮಾಡಿಬಿಟ್ಟಿದ್ಯಾ, ಇನ್ಸ್ಪೆಕ್ಟ್ರು ಕೂಡ ಅದನ್ನೇ ಹೇಳ್ತಿದ್ರು ಅಂತಾನೆ ಮಂಜ. ಮತ್ತೆ ಸೂರ್ಯ ಫೋನ್ ಮಾಡ್ತಾನೆ, ದುಡ್ಡು ಬಂದಿರಬೇಕಲ್ವಾ, ಅಕೌಂಟ್ಗೆ ಹಾಕ್ಬಿಡು ಅಂತಾನೆ. ಅದೇ ತಾನೇ ವ್ಯವಹಾರ ಅನ್ನುವಾಗ ದುಡ್ಡು ಇನ್ನೂ ಬಂದಿಲ್ಲ, ನಾಳೆ ಕೊಡ್ತಾರೆ ಅಂತಾಳೆ ಮೀನಾ. ಏನು ಮೀನಾ, ಏನಾದರೂ ಸಮಸ್ಯೆನಾ ಹೇಳು ಅಂತಾನೆ ಸೂರ್ಯ. ಹಾಗೆಲ್ಲ ಏನೂ ಇಲ್ಲ, ನೀವು ಟ್ರಿಪ್ ಮುಗಿಸ್ಕೊಂಡು ಬನ್ನಿ ಅಂತಾಳೆ ಮೀನಾ. ಮಂಜ ಯಾಕಕ್ಕ ಬಾವನ್ಗೆ ಹೇಳಲಿಲ್ಲ, ಹೇಳ್ಬೇಕಾಗಿತ್ತು ಅಂತಾನೆ. ನನ್ನ ಕಷ್ಟ ನನಗೆ ಇರಲಿ, ಅವರಾದರೂ ನೆಮ್ಮದಿಯಾಗಿರಲಿ, ಅವರು ಟ್ರಿಪ್ಗೆ ಅಂತ ಹೋಗಿದ್ದಾರೆ, ಈಗ ಅವ್ರಿಗೆ ಈ ವಿಷಯನ ಹೇಳಿದ್ರೆ ಅವರು ವಾಪಸ್ ಬಂದುಬಿಡ್ತಾರೆ, ಪಾಪ ಅವರು ಕಷ್ಟಪಡ್ತಿದ್ದಾರೆ, ದೇವರಿದ್ದಾನೆ ಬಿಡು, ಏನೋ ಒಂದು ದಾರಿ ತೋರಿಸ್ತಾನೆ, ನಾನೀಗ ಹೋಗಿ ಅಡುಗೆ ಮಾಡಬೇಕು, ಇಲ್ಲಾಂದರೆ ಅತ್ತೆ ಬೈತಾರೆ ಅಂತಾಳೆ. ಎಲ್ರಿಗೂ ನೀನೇ ಮಾಡಿಕೊಡು, ಅವರು ಯಾವಾಗಲೂ ನಿನ್ನೇ ಬೈತಿರ್ತಾರೆ, ಆದರೆ ನೀನು ಮಾತ್ರ ಇಷ್ಟೊಂದು ಎದುರ್ಕೋತಿದೀಯಾ ಅಂತಾನೆ ಮಂಜ. ಅವ್ರಿಗೆ ವಯಸ್ಸಾಗಿದೆಯಲ್ಲ ಅದಕ್ಕೆ ಹಂಗೆ ಆಡ್ತಾರೆ ಅಂತಾಳೆ ಮೀನಾ. ಅಕ್ಕ ನೀನೇನು ಹೆದರಬೇಡ, ಯೋಚನೆ ಮಾಡಬೇಡ, ಏನಾದರೂ ಒಂದು ಆಗುತ್ತೆ ಅಂತ ಸಮಾಧಾನ ಮಾಡ್ತಾನೆ ಮಂಜ. ಮನೆಗೆ ಬಂದಿದ್ದ ತಕ್ಷಣ ಮೀನಾಗೆ ಶಾಂತಿ ಬೈಯಕ್ಕೆ ಶುರು ಮಾಡ್ತಾಳೆ. ಏನೇ ಬೆಳಿಗ್ಗೆ ಹೋಗಿದ್ದು ಈಗ ಬರ್ತಿದೀಯಲ್ಲ, ಏನೋ ಕಾಲಿಗೆ ಚಕ್ರ ಕಟ್ಕೊಂಡಿದೀಯಾ, ಅಡುಗೆ ಮಾಡಿದೆ ಊರೂರು ಸುತ್ತಿದೆಯಲ್ಲೇ ಅಂತಾಳೆ. ಈ ಮನೇಲಿ ನಾನೊಬ್ಳಿದ್ದೀನಿ ಅನ್ನೋದು ಮರ್ತೋಗಿದ್ಯಾ ನಿನಗೆ, ಹೇಳೋರು ಕೇಳೋರು ಇಲ್ವಾ ಅಂತಾಳೆ ಶಾಂತಿ. ಯಾಕತ್ತೆ ಹೀಗೆ ಬಂದಿದ್ದ ತಕ್ಷಣ ಕೂಗಾಡ್ತಿದ್ದೀರಾ, ನಾನು ಕೂಗಾಡ್ತಿದ್ದೀನ ಅಂತಾಳೆ ಶಾಂತಿ. ಇನ್ನೇನತ್ತೆ ಈಗ ಬಂದಿದ್ದ ತಕ್ಷಣ ಬೈತಿದ್ದೀರಲ್ಲ, ಮಾವ ಹೊರಗಡೆ ಹೋಗಿ ಬರ್ತಿದ್ದಾರೆ, ಅವ್ರಿಗೆ ಅಡುಗೆ ಮಾಡಬೇಕು ನಾನು ಅಂತಾಳೆ ಮೀನಾ. ಹಾಗಾದರೆ ನಾನಿಲ್ವಾ ಮನೇಲಿ, ನನ್ಗೆ ಅಡುಗೆ ಮಾಡ್ಬೇಕು ತಾನೇ ಅಂತಾಳೆ ಶಾಂತಿ. ಮಾವನ್ಗೇನು ಮಾಡ್ತೀನೋ ಅದನ್ನೇ ನಿಮಗೂ ಮಾಡೋದು, ಅವ್ರಿಗೆ ಬೇರೆ ನಿಮಗೆ ಬೇರೆ ಅಲ್ಲ ಅಂತಾಳೆ ಮೀನಾ. ಏನೇ ನಿನಗೆ ಕೋಪ ಜಾಸ್ತಿಯಾಗಿದೆ, ಇಷ್ಟೊಂದೆಲ್ಲ ಮಾತಾಡ್ತಿದೀಯಾ ಅಂತಾಳೆ ಶಾಂತಿ. ನನಗೇನು ಹುಷಾರಿಲ್ಲ ಅಂದ್ಕೊಂಡಿದ್ಯಾ, ಎಲ್ಲ ಸರಿಯಾಗೇ ಇದೆಯಲ್ಲ ಅಂತಾಳೆ. ಆರೋಗ್ಯ ಸರಿಯಾಗಿದೆ ಅತ್ತೆ, ಆದರೆ ಮನಸ್ಸು ಸರಿ ಇಲ್ಲ ಸಾಕಾ ಅಂತಾಳೆ ಮೀನಾ. ಮೀನಾ ಅಲ್ಲಿಂದ ಹೋಗ್ತಿರುವಾಗ, ಏನೇ ಇಷ್ಟೊಂದೆಲ್ಲ ಕೊಬ್ಬಲ್ಲಿ ಮಾತಾಡ್ತೀಯಾ, ನಿನ್ನ ಗಂಡ ಇದ್ದಾನೆ ಅಂತ ಧೈರ್ಯನ ನಿನಗೆ, ಅವನಾಗೆ ಮಾತಾಡ್ತೀಯಲ್ಲೇ ಅಂತಾಳೆ. ನಾನು ಹೇಳ್ತಿದ್ದೀನಲ್ಲ ಅತ್ತೆ, ನನ್ನ ಮನ್ಸು ಸರಿ ಇಲ್ಲ, ನನ್ನನ್ನು ಬಿಟ್ಬಿಡಿ ಅಂತ. ಅದನ್ನೇ ಕಣೆ ಕೇಳ್ತಿರೋದು, ಏನಕ್ಕೆ ನಿನ್ನ ಮನ್ಸು ಸರಿ ಇಲ್ಲ ಅಂತಾಳೆ ಶಾಂತಿ. ಅದೆಲ್ಲ ನಿಮಗೆ ಗೊತ್ತಿರಬೇಕಲ್ಲ ಅತ್ತೆ ಅಂತಾಳೆ ಮೀನಾ. ನನಗೆ ಗೊತ್ತಿರುತ್ತೆ, ನಾನೇನು ಜ್ಯೋತಿಷಿ ಹತ್ರ ಹೋಗಿದ್ನಾ ಅಂತ ಶಾಂತಿ ಹೇಳ್ತಾಳೆ. ಇದಕ್ಕೆ ಜ್ಯೋತಿಷಿ ಎಲ್ಲ ಬೇಕಾಗಿಲ್ಲ ಅಂತೆ, ನಿಮ್ಮ ಜೊತೆ ನಿಮ್ಮ ಜೊತೆ ಡ್ಯಾನ್ಸ್ ಮಾಡ್ತಾಳಲ್ಲ ಅವಳಿಂದ ಎಲ್ಲ ನಿಮ್ಗೆ ಗೊತ್ತಿರಬೇಕಲ್ವಾ ಅಂತಾಳೆ. ಏಯ್ ಏನೇನು ಹೇಳಿ ಯಾಕೆ ಹೋಗ್ತಿದ್ಯಾ, ನನ್ನ ಹತ್ರ ವಿಷಯ ಹೇಳು ಸರಿಯಾಗಿ ಅಂತಾಳೆ ಶಾಂತಿ. ಅದೇ ಅತ್ತೆ, ಆ ಚಿಂತಾಮಣಿ ನಿಮ್ಮ ಹತ್ರ ಎಲ್ಲನೂ ಹೇಳಿರ್ಬೇಕಲ್ವಾ ಅಂತಾಳೆ ಮೀನಾ. ಅವಳು ಯಾಕೆ ನನ್ನ ಹತ್ರ ಹೇಳ್ತಾಳೆ, ಅವಳೇನು ಹೇಳಲಿಲ್ಲ, ಅವಳು ಯಾಕೆ ನನ್ನ ಹತ್ರ ಹೇಳಬೇಕು ಅನ್ನೋವಾಗ ಮೀನಾ, ಒಂದು ವೇಳೆ ಅವ್ರು ಹೇಳಲಿಲ್ಲ ಅಂದರೆ ಫೋನ್ ಮಾಡಿ ಕೇಳಿ, ಸಂತೋಷವಾಗಿ ಹೇಳ್ತಾರೆ. ಮೀನಾ ಯಾಕೆ ಸೋತೋಗಿರೋಳ್ ಥರ ಇದ್ದಾಳೆ ಅಂತ ಕೇಳಿ ಸಂತೋಷವಾಗಿ ಹೇಳ್ತಾಳೆ, ನೀವು ಸಂತೋಷ ಪಡಿ ಅಂತಾಳೆ. ಏನೇ ಇಷ್ಟೊಂದೆಲ್ಲ ಓವರಾಗಿ ಮಾತಾಡ್ತಿದೀಯಾ ಅಂತಾಳೆ ಶಾಂತಿ. ಅಷ್ಟರಲ್ಲಿ ರಂಗನಾಥ್ ಅವ್ರು ಬರ್ತಾರೆ. ಅವರು ಬ್ರೆಡ್ ತೊಗೊಂಡು ಬಂದಿರ್ತಾರೆ. ಏನು ಮಾವ ಬ್ರೆಡ್ ತೊಗೊಂಡು ಬಂದಿದ್ದೀರಾ ಅಂತಾಳೆ ಮೀನಾ. ಅಲ್ಲಿ ಬೇಕ್ರಿ ಇದೆಯಲ್ಲ, ಅಲ್ಲಿ ನಾನೇನೋ ತೊಗೊಂಡೆ, ಮೊನ್ನೆ ಅವನು ದುಡ್ಡು ಕೊಡಬೇಕಾದ್ರೆ ಹರಿದೋಗಿರೋ ನೋಟ್ ಕೊಟ್ಟಿದ್ದಾನೆ, ಹರಿದೋಗಿರೋ ನೋಟ್ ಕೊಟ್ಟಿದೆಯಲ್ಲಪ್ಪ ಅಂತ ಹೋಗಿ ಕೇಳಿದ್ರೆ ನಾನು ಕೊಟ್ಟೇ ಇಲ್ಲ ಅಂತ ಹೇಳ್ದ. ಆಮೇಲೆ ಏನು ಮಾಡಿದ್ರಿ ಮಾವ ಅಂತ ಕೇಳ್ತಾಳೆ ಮೀನಾ. ಮನೆಗೆ ಬಂದು ಟೇಪ್ ಹಾಕಿ ಅಂಟಿಸಿ ಅದೇ ನೋಟ್ನ ಕೊಟ್ಟು ಬ್ರೆಡ್ ತಗೊಂಡು ಚಿಲ್ಲರೆ ಇಸ್ಕೊಂಡು ಬಂದೆ ಅಂತಾರೆ. ನೀವ ಈ ಥರ ಮಾಡಿರೋದು, ನೇರವಾಗಿರಬೇಕು, ನ್ಯಾಯವಾಗಿ ನಡಿಬೇಕು ಅಂತಿದ್ರಿ ಅಂತಾಳೆ ಶಾಂತಿ. ನೇರವಾಗಿ ನ್ಯಾಯವಾಗಿ ನಡೆಯೋರಿಗೆ ಕಾಲ ಎಲ್ಲಿದೆ? ನಮ್ಮ ಬುದ್ಧಿವಂತಿಕೆಯಿಂದ ಮೋಸ ಮಾಡೋರಿಗೆ ಇದೇ ರೀತಿ ಮಾಡಬೇಕು ಅಂತಾರೆ. ನ್ಯಾಯವಾಗಿರೋ ವ್ಯಕ್ತಿ ಅಂತ ನಂಬಿಕೆ ಇಟ್ಟಿದ್ದೆ, ನನಗೆ ಈ ಥರ ಎಲ್ಲ ಮಾಡಿಬಿಟ್ಟ ಅಂತ ಹೇಳ್ತಾರೆ. ಆಗ ಮೀನಾ, ನಮ್ಮನ್ನೇ ಯಾಮಾರಿಸಿದವ್ರಿಗೆ ನಾವು ಯಾಮಾರಿಸಿ ಮೋಸ ಮಾಡಬೇಕು ಮಾವ ಅಂತಾಳೆ. ಏನಮ್ಮ ಏನೇನೋ ನೆನೆಸ್ಕೊಂಡು ಹೇಳ್ತಿದೀಯಾ, ನೀನೇನಾದರೂ ಯಾಮಾರ್ದ ಅಂತಾರೆ ರಂಗನಾಥ್ ಅವರು. ನೀವು ಹೇಳಿದ್ದು ಸರಿ ಅನ್ನಿಸ್ತು ಮಾವ, ಅದಕ್ಕೆ ಹೇಳ್ದೆ ಅಂತಾಳೆ. ನಾನು ಹೇಳಿದ್ದೇನೋ ಸರಿ, ಆದರೆ ಅವನು ಇನ್ಮೇಲೆ ಯಾರಿಗೂ ಯಾಮಾರ್ಸಲ್ವಾ ಅಂತಾರೆ. ಹೌದು ಮಾವ, ನನಗೊಂದು ಸಣ್ಣ ಕೆಲಸ ಇದೆ, ನಾನು ಅಡುಗೆ ಮಾಡಿಬಿಟ್ಟು ಹೋಗಿದ್ದು ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಮಾವ ಹೇಳಿದ್ದು ಕರೆಕ್ಟಾಗಿದೆ, ನಮ್ಮನ್ನು ಏಮಾರಿಸ್ದವ್ರನ್ನ ನಾವು ಏಮಾರಿಸ್ಬೇಕು ಅಂತ ಮೀನಾ ಅಂದ್ಕೊಂಡು ಅಡುಗೆ ಮನೆಗೆ ಬರ್ತಾಳೆ. ಮೀನಾಗೆ ಸಾಲ ಕೊಟ್ಟಿರೋರು ಫೋನ್ ಮಾಡ್ತಾರೆ. ಏನಮ್ಮ ದುಡ್ಡು ಬಂದಿದ್ದ ತಕ್ಷಣ ಕೊಟ್ಬಿಡ್ತೀನಿ ಅಂದ್ರಿ, ಇನ್ನೂ ಬಂದೇ ಇಲ್ಲ ಅಂತಾರೆ. ಮದುವೆ ಎಲ್ಲ ಇನ್ನೂ ಮುಗ್ದಿಲ್ವಾ ಅನ್ನೋವಾಗ ಎಲ್ಲ ಮುಗೀತು ಸರ್, ಆದರೆ ದುಡ್ಡು ಕೊಟ್ಟಿಲ್ಲ, ದುಡ್ಡು ಬಂದಿದ್ದ ತಕ್ಷಣವೇ ತಂದು ಕೊಟ್ಬಿಡ್ತೀನಿ ಅಂತಾಳೆ. ನಾನೇನು ನಿಮ್ಮನ್ನು ನಂಬಿ ದುಡ್ಡು ಕೊಟ್ಟಿದ್ದೀನಿ, ಆದಷ್ಟು ಬೇಗ ದುಡ್ಡು ತಂದು ಕೊಡಿ, ನಂಬಿಕೆ ಉಳಿಸ್ಕೊಳ್ಳಿ ಅಂತ ಹೇಳ್ತಾರೆ ಅವರು. ಸರಿ ಸರ್ ಅಂತಾಳೆ ಮೀನಾ. ಈ ಕಡೆ ಮೀನಾ ಹೊರಗಡೆ ಹೋಗ್ತಿರ್ಬೇಕಾದ್ರೆ ಅವಳಿಗೆ ಡೆಕೋರೇಷನ್ ಮಾಡಿಕೊಟ್ಟಿದ್ದವ್ರು ಇಬ್ಬರು ಬರ್ತಾರೆ. ಏನಕ್ಕ ಈ ಕಡೆ ಅಂತ ಮೀನಾ ಕೇಳ್ತಾಳೆ. ನನ್ನ ಮಗಳಿಗೆ ಹುಷಾರಿಲ್ಲ ಮೀನಾ, ಎರಡು ಸಾವಿರ ರೂಪಾಯಿ ಆಗುತ್ತಂತೆ, ಟೆಸ್ಟೆಲ್ಲ ಮಾಡಿಸ್ಬೇಕು ಅಂತಾರೆ ಒಬ್ಬರು. ಇನ್ನೊಬ್ಬರು ಬಡ್ಡಿ ಕಟ್ಟಬೇಕು ಮೀನಾ, ಬಡ್ಡಿ ತಗೊಳ್ಳೋನು ಮನೆ ಹತ್ರನೇ ಬಂದು ಗಲಾಟೆ ಮಾಡ್ದ ಅಂತಾರೆ. ನಾವು ಕೇಳ್ದೇನೆ ನೀನು ದುಡ್ಡು ಕೊಟ್ಬಿಡ್ತಿದ್ದೆ, ಈಗ ಕೇಳೋದು ಹೇಗೆ ಅಂತ ಅಂದ್ಕೊಂಡು ಬಂದಿದ್ದೀವಿ ಅಂತಾರೆ. ಅಕ್ಕ ಅದು ಇನ್ನೂ ಡೆಕೋರೇಷನ್ ದುಡ್ಡು ಬೇರೆ ಬಂದಿಲ್ಲ, ನನ್ನ ಹತ್ರನೂ ಬೇರೆ ದುಡ್ಡಿಲ್ಲ ಅನ್ನೋವಾಗ ಪರವಾಗಿಲ್ಲ ಮೀನಾ, ನಾವು ಬೇರೆ ವ್ಯವಸ್ಥೆ ಮಾಡ್ಕೋತೀವಿ ಅಂತ ಹೋಗ್ತಿರ್ತಾರೆ. ಇಲ್ಲ ಅಂದರೆ ಚಿನ್ನ ಇದೆಯಲ್ಲ ಅದನ್ನಾದರೂ ಇಟ್ಟು ಹಾಸ್ಪಿಟ್ಲಿಗೆ ತೋರಿಸ್ತೀನಿ ಅನ್ನೋವಾಗ ಅಕ್ಕ ಆ ರೀತಿ ಎಲ್ಲ ಮಾಡಬೇಡಿ, ಬನ್ನಿ ನಾನು ನಮ್ಮ ಅಮ್ಮನ ಹತ್ರ ದುಡ್ಡು ಇಸ್ಕೊಡ್ತೀನಿ ಅಂತ ಮೀನಾ ಅವ್ರ ಅಮ್ಮನ ಮನೆ ಹತ್ರ ಕರ್ಕೊಂಡು ಹೋಗ್ತಾಳೆ. ಇದೆಲ್ಲ ಏನು ಬೇಡ ಮೀನಾ, ನಾವು ಬೇರೆ ವ್ಯವಸ್ಥೆ ಮಾಡ್ಕೋತೀವಿ ಅಂತ ಅವ್ರು ಹೇಳ್ತಾನೆ ಇರ್ತಾರೆ. ನೀವು ಬನ್ನಿ ಅಕ್ಕ, ನೀವು ಕಷ್ಟದಲ್ಲಿದ್ದೀರಾ, ನಿಮಗೆ ದುಡ್ಡು ಕೊಡಬೇಕು ನಾನು ಅಂತೇಳಿ ಮೀನಾ ಅವ್ರ ಅಮ್ಮನ ಕರ್ಕೊಂಡು ಬರ್ತಾಳೆ. ಬಂದಿದ ತಕ್ಷಣ ಅವ್ರ ಅಮ್ಮನ ಒಳಗೆ ಕರೆದು, ಅಮ್ಮ ದುಡ್ಡಿದೆಯಾ ನಿನ್ನ ಹತ್ರ ಮೂರು ಸಾವಿರ ಅಂತಾಳೆ.
ಅವರು ಬಾಕ್ಸ್ ತೆಗೆದು ದುಡ್ಡು ಕೊಡ್ತಾರೆ. ಅದರಲ್ಲಿ ಒಂದೂವರೆ ಸಾವಿರ ಇರುತ್ತೆ. ಏನು ಸಮಸ್ಯೆ ಅಂತ ಮಂಜ ಮತ್ತು ಕನಕ ಒಳಗೆ ಬರ್ತಾರೆ. ನಿಮ್ಮ ಅಕ್ಕ ಮೂರು ಸಾವಿರ ದುಡ್ಡು ಕೇಳ್ತಿದ್ದಾಳೆ, ಇಲ್ಲಿ ಒಂದೂವರೆ ಇದೆ ಅಂತಾರೆ ಕುಸುಮ ಅವರು. ಅಕ್ಕ ನನ್ನ ಹತ್ರ ಎಂಟುನೂರು ಇದೆ ತಗೋ ಅಂತಾನೆ ಮಂಜ. ನನ್ನ ಹತ್ರನೂ ಏಳ್ನೂರು ಇದೆ ಅಂತ ಕನಕ ಕೊಡ್ತಾಳೆ. ಮಂಜ, ನೀನು ಕಾಲೇಜ್ಗೆ ಹೋಗ್ತೀಯಾ, ನಿನ್ನ ಹತ್ರ ದುಡ್ಡಿರಲಿ ಅಂತ ಮೀನಾ ಹೇಳ್ತಾಳೆ. ನನಗೆ ಇನ್ನೆರಡು ದಿನದ ಸಂಬಳ ಸಿಗುತ್ತೆ, ನನಗೆ ಖರ್ಚೇನಿಲ್ಲ ತಗೋ ಅಕ್ಕ ಅಂತ ಕೊಡ್ತಾನೆ. ಕನಕ, ನಿನಗೇನಾದರೂ ಖರ್ಚಿರುತ್ತೆ ಅನ್ನೋವಾಗ ನನಗೆ ಯಾವ ಖರ್ಚು ಇಲ್ಲ, ನೀನು ಮೊದಲು ದುಡ್ಡು ತಗೋ ಅಂತೇಳಿ ಕೊಡ್ತಾರೆ. ಒಟ್ಟು ಮೂರು ಸಾವಿರ ಆಗುತ್ತೆ. ಆ ದುಡ್ಡನ್ನ ತೊಗೊಂಡು ಬಂದು ಡೆಕೋರೇಷನ್ ಕೆಲಸ ಮಾಡಿರೋರಿಗೆ ಕೊಡ್ತಾಳೆ. ಮೀನಾ, ಮೋಸ ಮಾಡಿದ್ರಲ್ಲ, ಅವ್ರ ಹತ್ರ ದುಡ್ಡು ತೊಗೊಳ್ಳೋದ್ರ ಬಗ್ಗೆ ಏನಾದರೂ ಯೋಚನೆ ಮಾಡ್ದ ಅಂತ ಕೇಳ್ತಾರೆ ಕುಸುಮ ಅವರು. ನಾನು ಎರಡು ಮೂರು ಕಡೆ ವಿಚಾರಿಸ್ದೆ ಅಮ್ಮ, ಸೈನ್ ಮಾಡಿ ದುಡ್ಡು ತೊಗೊಂಡಿದ್ದೀರಾ ಅಂತ ಮತ್ತೆ ಮತ್ತೆ ಅದನ್ನೇ ಹೇಳ್ತಾರೆ. ಆ ಮ್ಯಾನೇಜರ್ ಸಹ ಹಾಗೆ ಮಾತಾಡ್ತಾನೆ ಅಂತಾಳೆ. ಕಷ್ಟಪಟ್ಟು ಕೆಲಸ ಮಾಡಿರೋ ದುಡ್ಡನ್ನ ಕೊಡ್ದೇನೆ ಆಟ ಆಡಿಸ್ತಿದ್ದಾರಲ್ಲ, ಅವ್ರಿಗೆ ನಿಜವಾಗ್ಲೂ ಒಳ್ಳೇದಾಗಲ್ಲ ಅಂತ ಬೈಕೋತಿರ್ತಾರೆ ಕುಸುಮ ಅವರು. ಅಕ್ಕ, ನೀನು ಈಗೆಲ್ಲ ಕೇಳಿದ್ರೆ ಪ್ರಯೋಜನ ಇಲ್ಲ, ನೀನು ಹ್ಞೂ ಅನ್ನು, ನನ್ನ ಕಾಲೇಜ್ ಫ್ರೆಂಡ್ಸ್ನೆಲ್ಲ ಕರ್ಕೊಂಡೋಗಿ ನಾಲ್ಕು ತದಗಿಸಿದ್ರೆ ಅವನಾಗ ಅವನೇ ಬಾಯ್ ಬಿಡ್ತಾನೆ ಅಂತಾನೆ. ಮಂಜ ಹಾಗನ್ನುವಾಗ ಮೀನಾ ಹಾಗೆಲ್ಲ ಮಾಡಿದ್ರೆ ಅವನು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ, ಸೈನ್ ಮಾಡಿರೋ ಪೇಪರ್ ತೋರಿಸಿ ನಮ್ಮನ್ನೇ ಒಳಗಾಕಿಸ್ತಾನೆ, ಹಾಗೆಲ್ಲ ಮಾಡಿದ್ರೆ ಸರಿ ಹೋಗಲ್ಲ, ಬುದ್ಧಿ ಉಪಯೋಗಿಸಿ ಅವನ ಹತ್ರ ದುಡ್ಡು ತಗೋಬೇಕು ಅಂತಾಳೆ. ಏನು ಹೇಳ್ತಿದೀಯಕ್ಕ ಅಂತ ಕನಕ ಕೇಳ್ತಾಳೆ. ಇದಕ್ಕೆಲ್ಲ ಕಾರಣ ಆ ವಿಶಾಲಾಕ್ಷಿ, ನಾನು ಅವಳ ವಿರುದ್ಧ ಡೆಕೋರೇಷನ್ ಮಾಡ್ತಿದ್ದೀನಿ ಅಂತ ಹೀಗೆಲ್ಲ ಮಾಡಿಸಿದಾಳೆ. ಅವರೆಲ್ಲ ಮನುಷ್ಯ, ಬೇರೆಯವ್ರಿಗೆಲ್ಲ ಕೆಟ್ಟದ್ದು ಮಾಡಬೇಕು ಅಂತ ನಿಂತಿದ್ದಾರಲ್ಲ ಅಂತ ಕುಸುಮ ಬೈಕತ್ತಾರೆ. ಅವ್ರು ಹೇಗೆ ತಂತ್ರ ಉಪಯೋಗಿಸಿ ನಮ್ಮನ್ನು ಏಮಾರಿಸಿದ್ರು, ನಾವು ಅದೇ ರೀತಿ ಏಮಾರಿಸ್ಬೇಕು. ಹೇಗಕ್ಕ ಅಂತಾಳೆ ಕನಕ. ತಕ್ಷಣ ಮೀನಾ ಒಂದು ಚೌಟ್ರಿಗೆ ಫೋನ್ ಮಾಡಿ ಆ ವಿಶಾಲಾಕ್ಷಿ ನಂಬರ್ ತಗೋತಾಳೆ. ಏನಕ್ಕಕ್ಕ ಆ ನಂಬರು ಅಂತ ಕೇಳ್ತಾಳೆ ಕನಕ. ನಾನು ಹೇಳ್ದಾಗ ಹೇಳು, ಈ ನಂಬರ್ಗೆ ಫೋನ್ ಮಾಡಿ ಅವ್ರ ಜೊತೆ ಮಾತಾಡು, ಅವ್ರು ಮಾತಾಡ್ತಿರೋದನ್ನೆಲ್ಲ ರೆಕಾರ್ಡ್ ಮಾಡ್ಕೊ ಅಂತಾಳೆ. ಸರಿನಕ್ಕ ಅಂತೇಳಿ ವಿಶಾಲಾಕ್ಷಿಗೆ ಫೋನ್ ಮಾಡ್ತಾಳೆ. ಹಲೋ, ಯಾರು ಅನ್ನೋವಾಗ ನಾನು ಸೀತಾ ಅಂತ, ನೀವ್ಯಾರು ಅಂತ ನನಗೆ ಗೊತ್ತಾಗ್ಲಿಲ್ವೇ ಅಂತಾಳೆ ವಿಶಾಲಾಕ್ಷಿ. ನಾನು ಯಾರು ಅಂತ ನಿಮ್ಗೆ ಗೊತ್ತಿಲ್ಲ, ನೀವ್ಯಾರು ಅಂತ ನಮಗೆ ಗೊತ್ತು. ಬೆಂಗಳೂರಲ್ಲಿರೋ ಎಲ್ಲ ಕಲ್ಯಾಣ ಮಂಟಪದ ಡೆಕೋರೇಷನ್ ಎಲ್ಲ ನೀವೇ ಅಲ್ವಾ ಮಾಡಿಸೋದು ಅಂತಾಳೆ. ಹೌದೌದು, ದೊಡ್ಡ ದೊಡ್ಡ ಡೆಕೋರೇಷನ್ ಎಲ್ಲ ಮಾಡಿಸೋಳು ನಾನೇ ಅಂತಾಳೆ. ಒಬ್ಬರು ದೊಡ್ಡ ವ್ಯಕ್ತಿ ಇದ್ದಾರೆ, ಅವ್ರ ಮಗಳು ಮದುವೆ ಇದೆ ದೊಡ್ಡ ಕಲ್ಯಾಣ ಮಂಟಪದಲ್ಲಿ, ಆದರೂ ಡೆಕೋರೇಷನ್ ಎಲ್ಲ ನಿಮಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀವಿ ಅಂತಾಳೆ. ಸರಿಯಾಗಿರೋರ್ನೇ ಆರಿಸಿದ್ದೀರಾ, ಮಂಟಪ ಬೇರೆ ದೊಡ್ಡದು ಅಂತಿದ್ದೀರಾ, ಹೂವಿನ ಅಲಂಕಾರ ಎಲ್ಲ ಸೇರಿಸಿ ಎರಡು ಮೂರು ಲಕ್ಷ ಆಗ್ಬೋದು ಅಂತ ವಿಶಾಲಾಕ್ಷಿ ಹೇಳ್ತಾಳೆ. ನಾನು ಅವ್ರ ಮಗನ ಜೊತೆ ಮಾತಾಡಿ ವಿಷಯ ತಿಳಿಸ್ತೀನಿ ಅಂತಾಳೆ ಕನಕ. ಅಲ್ಲಿ ಮ್ಯಾನೇಜರ್ಗೆಲ್ಲ ಕೊಡಬೇಕಾಗತ್ತೆ, ಅದೆಲ್ಲ ನಾನೇ ಕೊಟ್ಕೋತೀನಿ, ನಿಮ್ಗೆ ಈ ಥರ ಆರ್ಡ್ರುಗಳೆಲ್ಲ ಸಿಗ್ತಿರ್ತಾವ, ಯಾವುದೇ ಮದುವೆ ಇದ್ದರೂ ನನಗೆ ಹೇಳಿ ನಾನು ಮಾಡಿಸ್ಕೊಡ್ತೀನಿ, ನಿಮಗೂ ಕೂಡ ಒಳ್ಳೆ ಕಮಿಷನ್ ಕೊಡ್ತೀನಿ ಅಂತಾಳೆ ವಿಶಾಲಾಕ್ಷಿ.
ಸರಿ, ನಾನು ಕೇಳ್ಬಿಟ್ಟು ಹೇಳ್ತೀನಿ ಅಂತ ಫೋನ್ ಇಡ್ತಾಳೆ ಕನಕ. ಮಂಜ ಹೇಳ್ತಾನೆ, ಏನಕ್ಕ ಅವ್ರಿಗೂ ಇದಕ್ಕೂ ಸಂಬಂಧನೇ ಇಲ್ಲ, ಯಾರ್ಯಾರಿಗೋ ಫೋನ್ ಮಾಡಿಸಿ ಮಾತಾಡ್ತಿದ್ಯಲ್ಲ, ಏನಕ್ಕೆ ರೆಕಾರ್ಡ್ ಮಾಡಿಸ್ದೆ ಅಂತಾನೆ. ಈಗ ನಿಮಗೆ ಅದೆಲ್ಲ ಅರ್ಥ ಆಗೋಲ್ಲ, ಎಲ್ಲ ಮುಗಿದ್ಮೇಲೆ ನಾನೇ ಹೇಳ್ತೀನಿ ಅಂತಾಳೆ ಮೀನಾ. ಮೀನಾ, ಅವಳು ತುಂಬ ದೊಡ್ಡ ವ್ಯಕ್ತಿ ಅಂತೀಯ, ಅವಳು ಏನು ಮಾಡ್ತಾಳೆ ಏನೋ, ಸ್ವಲ್ಪ ಹುಷಾರಾಗಿರು ಅಂತ ಕುಸುಮಾ ಅವರು ಹೇಳ್ತಾರೆ. ಈ ಥರ ಎಲ್ಲ ಎದುರ್ಕೊಂಡ್ರೆ ಯಾವ ಕೆಲಸನೂ ಆಗಲ್ಲ ಅಮ್ಮ. ಕನಕ, ನೀನು ಬಾ ನನ್ನ ಜೊತೆಗೆ, ನಾವಿಬ್ಬರು ಹೋಗೋಣ ಅಂತಾಳೆ. ನಾನು ಬರಲಾ ಅಕ್ಕ ಅಂತ ಮಂಜ ಕೇಳ್ತಾನೆ. ನೀನು ಬರೋದೇನು ಬೇಡ, ಅವಶ್ಯಕತೆ ಇದ್ದರೆ ನಾನೇ ನಿನ್ನನ್ನು ಕರ್ಸ್ಕೋತೀನಿ ಅಂತ ಶ್ರುತಿ ಹತ್ರ ಬರ್ತಾರೆ ಕನಕ ಮತ್ತು ಮೀನಾ. ಶ್ರುತಿಗೆ ಎಲ್ಲ ವಿಷಯನೂ ಹೇಳ್ತಾಳೆ ಮೀನಾ. ಎಂಥ ಫ್ರಾಡ್ ಇರಬೇಕು ಅವನು, ಬಾ ಮೀನಾ ಈಗಲೇ ಡಿ ಸಿ ಆಫೀಸ್ಗೆ ಹೋಗೋಣ, ನಾನು ಮಾತಾಡ್ತೀನಿ ಅಂತಾಳೆ ಶ್ರುತಿ. ಆದ್ದರಿಂದ ಏನು ಪ್ರಯೋಜನ ಇಲ್ಲ ಶ್ರುತಿ, ನನಗೆ ಗೊತ್ತಿರೋ ಇನ್ಸ್ಪೆಕ್ಟ್ರ್ ಹತ್ರ ನಾನೆಲ್ಲನೂ ವಿಚಾರಿಸ್ದೆ, ನಾನು ಅಗ್ರಿಮೆಂಟಲ್ಲಿ ಸೈನ್ ಮಾಡಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು ಅಂತಾಳೆ. ನೀನು ತುಂಬ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿದೀಯ ಮೀನಾ, ಈ ಥರ ಎಲ್ಲ ಆಗಬಾರ್ದು ಅಂತಾಳೆ ಶ್ರುತಿ. ಇದೆಲ್ಲ ವಿಶಾಲಾಕ್ಷಿ ಅನ್ನೋಳ್ದೇ ಕೆಲಸ, ಅದಕ್ಕೆ ನಾನೊಂದು ಪ್ಲ್ಯಾನ್ ಮಾಡಿದ್ದೀನಿ ಅಂತ ಶ್ರುತಿಗೆ ತನ್ನೆಲ್ಲ ಪ್ಲ್ಯಾನ್ನು ಹೇಳ್ತಾಳೆ. ಇದೇ ನನ್ನ ಐಡಿಯಾ, ಈಗ ನೀನೇ ಹೆಲ್ಪ್ ಮಾಡಬೇಕು ಶ್ರುತಿ ಅನ್ನೋವಾಗ, ಏನು ಮೀನಾ ಅವರೇ ಇದು ಹೆಲ್ಪ್ ಅಂತೆಲ್ಲ ಹೇಳ್ತಿದ್ದೀರಾ, ನಾನು ಏನು ಮಾಡಬೇಕು ಅಂತ ಕರೆಕ್ಟಾಗಿ ಹೇಳಿ ಅಂತಾಳೆ. ನೀನು ಆ ಮ್ಯಾನೇಜರ್ ಹತ್ರ ವಿಶಾಲಾಕ್ಷಿ ಥರ ಮಾತಾಡು ಅಂತಾಳೆ. ನಾನು ಒಂದು ಸರಿ ವಾಯ್ಸ್ ಕೇಳಿಸ್ಕೊಂಡ್ರೆ ಅದೇ ರೀತಿ ಮಾತಾಡ್ತೀನಿ, ಅವ್ರ ವಾಯ್ಸ್ ಹೇಗಿರುತ್ತೆ ಅಂತ ನನಗೆ ಗೊತ್ತಿಲ್ವೇ ಅಂತಾಳೆ. ಕನಕ ಅವಳ ಹತ್ರ ಸುಮ್ಮನೆ ಮಾತಾಡಿದಾಳೆ, ಆ ವಾಯ್ಸ್ನ ಕೇಳಿಸ್ತೀನಿ ಅಂತ ಕೇಳಿಸ್ತಾಳೆ. ಸೂಪರ್ ಮೀನಾ ಅಂತಾಳೆ ಶ್ರುತಿ. ಈ ಥರ ನಿಮ್ಮ ಕೈಲಿ ಮಾತಾಡೋಕ್ಕಾಗುತ್ತಾ ಅಂತಾಳೆ ಕನಕ. ಈ ಥರ ವಾಯ್ಸಲ್ಲಿ ಮಾತಾಡೋದು ನನಗೆ ಕಷ್ಟನೇ ಇಲ್ಲ, ಇನ್ನೊಂದು ಸರಿ ಪ್ಲೇ ಮಾಡಿ ಅಂತಾಳೆ. ಮತ್ತೆ ಕೇಳಿಸ್ಕೋತಾಳೆ ಶ್ರುತಿ. ಅವಳ ಥರ ಮ್ಯಾನೇಜರ್ ಹತ್ರ ಮಾತಾಡೋಕ್ಕಾಗುತ್ತಾ ಅನ್ನೋವಾಗ ಶ್ರುತಿ ವಿಶಾಲಾಕ್ಷಿ ವಾಯ್ಸಲ್ಲಿ ನಾನು ಮಾತಾಡ್ತೀನಿ, don't worry ಅಂತಾಳೆ. ಕನಕ ಮೀನಾ ಇಬ್ಬರು ಬೆರ್ಗಾಗ್ತಾರೆ. ನಾನು ವಿಶಾಲಾಕ್ಷಿ, ಇದೇನಮ್ಮ ಇದು ನಿಮ್ಮ ನಂಬರ್ ಅಲ್ವಲ್ಲ ಅಂತಾನೆ ಮ್ಯಾನೇಜರು. ಇದು ನನ್ನ ಇನ್ನೊಂದು ನಂಬರು, ಆ ಮೀನಾ ಏನಾದರೂ ದುಡ್ಡು ಕೇಳ್ಕೊಂಡು ಮತ್ತೆ ಬಂದಿದ್ಲ ಅಂತಾಳೆ. ಚೌಟ್ರಿ ಓನರ್ ಹತ್ರ ಬಂದಿದ್ಲಮ್ಮ ಅಂತಾನೆ. ಮತ್ತಿನ್ನೇನಾದರೂ ಸಮಸ್ಯೆ ಮಾಡೋಕ್ಕೆ ಬಂದು ಅವಳು ಎಷ್ಟು ಕೇಳಿದ್ರು ದುಡ್ಡು ಕೊಡಬೇಡ ಅಂತ ಹೇಳ್ತಾಳೆ. ಪೊಲೀಸ್ ಹತ್ರ ಹೋಗ್ಬಿಟ್ರೆ ಅಂತ ಭಯ ಅಂತಾನೆ. ಅದಕ್ಕೆ ಯಾಕೆ ಅಷ್ಟೊಂದು ಭಯ, ನಮ್ಮ ಹತ್ರ ಹೇಗೂ ಇದೆಯಲ್ಲ ಅಗ್ರಿಮೆಂಟ್ ಪೇಪರು, ಅವಳೇ ಸೈನ್ ಮಾಡಿಕೊಟ್ಟಿದ್ದಾಳೆ, ಅದನ್ನು ತೋರಿಸಿದ್ರೆ ಆಯಿತು ಅಂತಾಳೆ. ನೀನೇನು ಭಯ ಪಡಬೇಡ, ನಾನಿದ್ದೀನಿ, ಎಲ್ಲನೂ ನೋಡ್ಕೋತೀನಿ ಅಂತಾಳೆ. ಎಲ್ಲ ಪೊಲೀಸರು ನಮ್ಮ ಕಡೆನೇ ಇರೋದು, ಅವಳೇನು ಮಾಡೋಕ್ಕಾಗಲ್ಲ ಅನ್ನೋವಾಗ ಮ್ಯಾನೇಜರು, ಆ ಸರಿನಮ್ಮ, ಮೀನಾನ ಯಾಮಾರಿಸಿರೋ ದುಡ್ಡು ನನ್ನ ಹತ್ರನೇ ಇದೆ, ನೀವು ಹೇಳಿದ್ರಿ ಅಂತ ನಾನು ಅವಳಿಗೆ ಒಂದು ರೂಪಾಯಿನೂ ಕೊಟ್ಟಿಲ್ಲ ಅಂತಾನೆ. ದುಡ್ಡು ಬಂತಲ್ಲ ಸಂತೋಷ ಅಂತಾಳೆ. ನಿಮಗೆ ಸೇರಬೇಕಾಗಿರೋ ದುಡ್ಡನ್ನ ಮನೆಗೆ ತಂದು ಕೊಡ್ಲಾ ಅಂತಾನೆ ಮ್ಯಾನೇಜರು. ಮನೆಗೆಲ್ಲ ಬೇಡ, ನಾನು ಹೊರಗಡೆ ಇದ್ದೀನಿ, ಒಬ್ಬರು ಪಾರ್ಟಿನ ನೋಡೋಕ್ಕೆ ಬಂದಿದ್ದೀನಿ, ನೀನು ಇನ್ನೊನ್ ಅವರಲ್ಲಿ ದೇವಸ್ಥಾನಕ್ಕೆ ಬಂದ್ಬಿಡು, ನಾನು ಅಲ್ಲಿಗೆ ಬಂದ್ಬಿಡ್ತೀನಿ ಅಂತಾಳೆ. ಸರಿನಮ್ಮ ಅಂತಾನೆ ಮ್ಯಾನೇಜರು. ಸೂಪರ್ ಶ್ರುತಿ, ನೀವು ಆ ಯಮ್ಮನ ಥರನೇ ಮಾತಾಡಿದ್ರಿ ಅಂತಾಳೆ ಕನಕ. ಇದೆಲ್ಲ ಏನು ದೊಡ್ಡದಲ್ಲ ಬಿಡಿ ಅಂತಾಳೆ ಶ್ರುತಿ. ಮುಂದೆ ಏನು ಮೀನಾ ಅನ್ನೋವಾಗ ಮೀನಾ ಅದಕ್ಕೆ ನನ್ನ ಹತ್ರ ಪ್ಲ್ಯಾನ್ ಇದೆ ಅಂತ ಕನಕಾಗೇಳಿ ಇನ್ನೊನ್ನವರಲ್ಲಿ ಆ ವಿಶಾಲಾಕ್ಷಿನ ದೇವಸ್ಥಾನಕ್ಕೆ ಬರೇಳು ಅಂತಾಳೆ. ಕನಕ ಅಡ್ವಾನ್ಸ್ ಕೊಡ್ತೀವಿ ಅಂತ ಹೇಳ್ತಾಳೆ. ನಾನು ಅವ್ರ ಮಗನ ಹತ್ರ ಮಾತಾಡಿದೆ, ಇನ್ನು ಒನ್ ಅವರಲ್ಲಿ ದೇವಸ್ಥಾನದ ಹತ್ರ ಬಂದುಬಿಡಿ ಅಂತ ಹೇಳುವಾಗ ಸರಿ ನಾನು ಬರ್ತೀನಿ ಅಂತಾಳೆ ವಿಶಾಲಾಕ್ಷಿ. ನೀವು ಅಲ್ಲೇ ಬಂದು ಅಡ್ವಾನ್ಸ್ ತೊಗೋಬಿಡಿ ಅಂತಾಳೆ. ವಿಶಾಲಾಕ್ಷಿಗೆ ಸಿಕ್ಕಾಬಟ್ಟೆ ಖುಷಿಯಾಗುತ್ತೆ. ಪರವಾಗಿಲ್ವೇ, ಇಷ್ಟು ಬೇಗ ಮಾತಾಡ್ಬಿಟ್ಟಿದ್ದೀರಾ, ಮಾತಾಡೋದ್ರಲ್ಲಿ ನನ್ನ ಥರನೇ ನೀವು ಅಂತ ಹೊಗಳುತ್ತಿರ್ತಾಳೆ ಕನಕನ. ನಾನು ಈಗಲೇ ಬರ್ತೀನಿ ಅಂತ ವಿಶಾಲಾಕ್ಷಿ ಫೋನ್ ಕಟ್ ಮಾಡ್ತಾಳೆ. ಈ ಫೋನಲ್ಲೆಲ್ಲ ರೆಕಾರ್ಡ್ ಆಗಿದೆ ಅಲ್ವಾ, ಇದು ಕಳಿಸು ಅಂತ ಮೀನಾ ಅವಳ ಫೋನ್ಗೆ ಎಲ್ಲನೂ ಕಳಿಸಿಸ್ಕೋತಾಳೆ. ಇನ್ನೂ ಒಬ್ಬರು ಮುಖ್ಯವಾದವ್ರಿಗೆ ಫೋನ್ ಮಾಡಬೇಕು ಅಂತೇಳಿ ಆಚೆ ಬಂದು ಫೋನ್ ಮಾಡ್ತಾಳೆ. ಅಲ್ಲಿ ಚೌಟ್ರಿ ಓನರ್ಗೆ ಫೋನ್ ಮಾಡಿರ್ತಾಳೆ. ಸಖತ್ತಾಗಿ ಪ್ಲ್ಯಾನ್ ಮಾಡಿದ್ದೀರಾ ಮೀನಾ ಅವರೇ, ಎಲ್ಲರನ್ನೂ ಸರಿಯಾಗೇ ಲಾಕ್ ಮಾಡಿದ್ದೀರಾ. ಹೌದು ಶ್ರುತಿ, ನಾನು ಕಷ್ಟಪಟ್ಟಿರೋ ದುಡ್ಡನ್ನ ಹೇಗಾದರೂ ಮಾಡಿ ಅವ್ರಗಳ ಹತ್ರ ತಗೋಬೇಕು. ಹುಷಾರು ಮೀನಾ ಅವರೇ, ಏನಾದರೂ ಎಲ್ಪ್ ಬೇಕು ಅಂದರೆ ನನ್ನನ್ನು ಕೇಳಿ ಅಂತಾಳೆ ಶ್ರುತಿ. ಇಷ್ಟು ಹೊತ್ತಾದರೂ ಈ ವಿಶಾಲಾಕ್ಷಿ ಬಂದೇ ಇಲ್ವಲ್ಲ ಅಂತಿರ್ತಾಳೆ ಮೀನಾ. ನಾನು ಫೋನ್ ಮಾಡ್ಲಾ ಅಂತಾಳೆ ಕನಕ. ಫೋನ್ ಮಾಡಿದರೆ ಅನುಮಾನ ಬರುತ್ತೆ, ಬೇಡ ಅಂತಾಳೆ. ಅಲ್ಲಿಗೆ ವಿಶಾಲಾಕ್ಷಿ ಬರ್ತಾಳೆ. ಆ ಮ್ಯಾನೇಜರ್ ಕೂಡ ಬಂದಿರ್ತಾನೆ. ಇವನೇನು ಕಿಲುಗ್ ಬಂದಿದ್ದಾನೆ ಅಂತ ವಿಶಾಲಾಕ್ಷಿ ಅನ್ಕೋತಿರ್ತಾಳೆ. ತಗೊಳ್ಳಿ ಅಮ್ಮ, ಮೀನಾ ಹತ್ರ ಏಮಾರ್ಸಿರೋ ದುಡ್ಡು ಅಂತ ಕೊಡೋಕೆ ಹೋಗ್ತಾನೆ. ಅವಳೇನಾದರೂ ಮತ್ತೆ ಸಮಸ್ಯೆ ಮಾಡಿದ್ಲಾ ಅಂತ ಕೇಳ್ತಾಳೆ. ಬಂದಿದ್ಲಮ್ಮ, ಬಾಯಿಗೆ ಬಂದಂಗೆ ಬೈದು ಹೋದ್ಲು, ಅವಳಿಗೆ ಪೇಪರ್ ತೋರಿಸಿ ಕಳಿಸಿದ್ದೀನಿ ಅಂತಾಳೆ. ಇವಳು ದುಡ್ಡು ಕೊಡಲಿಲ್ಲ ಅಂತ ಎಲ್ಲರೂ ಏಮಾರಿಸ್ತಾಳೆ. ಇವಳಿಗೆ ಡೆಕೋರೇಷನ್ ಆರ್ಡ್ರು ಯಾರು ಕೊಡಬೇಡಿ ಅಂತ ಎಲ್ರಿಗೂ ಎಲ್ಲ ಚೌಟ್ರಿಗೂ ಹೇಳಿದ್ದೀನಿ ಅಂತಾನೆ. ಇನ್ಮೇಲೆ ಅವಳಿಗೆ ಯಾರೂ ಆರ್ಡ್ರ್ ಕೊಡೋಲ್ಲ ಅಂತ ಅನ್ನೋವಾಗ ತುಂಬ ಒಳ್ಳೆ ಕೆಲಸ ಮಾಡಿದೀಯಾ, ನಾನು ನಿನ್ನ ದುಡ್ಡು ತೊಗೊಂಡು ಮನೆಗೆ ಬಾ ಅಂತ ಹೇಳಿದ್ನಲ್ಲ ಅಂತಾಳೆ. ನೀವೇ ಇವಾಗ ತಾನೇ ಹೇಳಿದ್ರಲ್ಲ ಅಮ್ಮ ಸ್ವಲ್ಪ ಹೊತ್ತಿನಲ್ಲಿ ದೇವಸ್ಥಾನಕ್ಕೆ ಬಾ ಅಂತ, ಅದಕ್ಕೆ ನಾನು ಇಲ್ಲಿಗೆ ಬಂದೆ ಅಂತಾನೆ ಮ್ಯಾನೇಜರು. ನಾನು ನಿನಗೆ ಫೋನೇ ಮಾಡಲಿಲ್ವೇ ಅಂತಾಳೆ ವಿಶಾಲಾಕ್ಷಿ. ನೀವೇ ಹೇಳಲಿಲ್ಲ ಅಂದರೆ ಇನ್ಯಾರಮ್ಮ ಫೋನ್ ಮಾಡಿದ್ದು ಅಂತಾನೆ ಮ್ಯಾನೇಜರು. ಅದನ್ನು ನಾನು ಹೇಳ್ತೀನಿ ಅಂತ ಮೀನಾ ಹೊರಗಡೆ ಬರ್ತಾಳೆ. ಅಲ್ಲಿ ಚೌಟ್ರಿ ಓನರ್ ಸಹ ಇರ್ತಾರೆ. ಇವ್ರು ಹೇಳಿದ್ನೆಲ್ಲನೂ ಕೇಳಿಸ್ಕೊಂಡಿರ್ತಾರೆ. ಅದನ್ನು ನೋಡಿ ಆ ವಿಶಾಲಾಕ್ಷಿ ಮ್ಯಾನೇಜರ್ ಇಬ್ಬರು ಶಾಕ್ ಆಗ್ತಾರೆ. ಇವರು ಕೊಡಬೇಕಾಗಿರೋ ಕಮಿಷನ್ ಎಲ್ಲ ಕೊಟ್ರ ಅಂತಾಳೆ ಮೀನಾ. ಯಾವ ಕಮಿಷನು ಅಂತಾನೆ ಮ್ಯಾನೇಜರು. ನೀವು ಮಾತಾಡಿದ್ನೆಲ್ಲ ನಾನು ಕೇಳಿಸ್ಕೊಂಡಿದ್ದೀನಿ, ನೋಡು ಇದ್ದೀನಿ ಅಂತಾಳೆ ಮೀನಾ. ಹಲೋ ವಿಶಾಲಾಕ್ಷಿ ಮೇಡಮ್, ನಿಮ್ಮನ್ನು ಫೋನ್ ಮಾಡಿ ಬರೇಳಿದ್ದು, ದುಡ್ಡು ಕೊಡ್ತೀನಿ ಅಂದಿದ್ದು ನಾನು ಅಂತಾಳೆ ಕನಕ. ಇವಳು ನನ್ನ ತಂಗಿ ಕನಕ, ನಿಮ್ಮನ್ನು ಅಡ್ವಾನ್ಸ್ ಕೊಡ್ತೀನಿ ಬನ್ನಿ ಅಂದಿದ್ದು ಇವಳೇ ಅಂತಾಳೆ. ಮ್ಯಾನೇಜರ್, ನಿಮಗೆ ಫೋನ್ ಮಾಡಿದ್ದು ಈ ವಿಶಾಲಾಕ್ಷಿ ಅಲ್ಲ, ನನ್ನ ಮೈದನ ಹೆಂಡ್ತಿ, ಅವಳು ಡಬ್ಬಿಂಗ್ ಆರ್ಟಿಸ್ಟ್ ಅಂತಾಳೆ. ವಿಶಾಲಾಕ್ಷಿ ಅವ್ರ ಥರನೇ ಮಾತಾಡಿದ್ಲಲ್ವಾ ಅಂತಾಳೆ ಕನಕ. ನನ್ನನ್ನೇ ಏಮಾರಿಸಿ ದುಡ್ಡು ತೊಗೊಂಡ್ಬಿಟ್ರಿ ಅಲ್ವಾ, ತಂತ್ರಕ್ಕೆ ಪ್ರತಿತಂತ್ರ ಅಂತ ಈಗ ನಾನು ನಿಮ್ಮನ್ನು ಏಮಾರಿಸಿ ಇಲ್ಲಿಗೆ ಬರೇಳಿದ್ದೀನಿ ಅಂತಾಳೆ. ಮೀನಾ ಹಾಗನ್ನೋವಾಗ ಕನಕ, ನನ್ನ ಅಕ್ಕ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಸ್ಕೂಲ್ ಟಾಪರು, ಈಗ ನೀವು ಏಮಾರಿಸ್ಬಿಟ್ರೆ ಬಿಟ್ಬಿಡ್ತಾಳ ಅಂತಾಳೆ. ಮೀನಾ ಚೌಟ್ರಿ ಓನರ್ ಹತ್ರ ಹೋಗಿ, ಸರ್ ಇದುವರೆಗೂ ನಡೆದಿದ್ದನ್ನೆಲ್ಲ ನೀವು ನೋಡಿದ್ದೀರಾ? ಹೌದಮ್ಮ ನಾನು ನೋಡಿದ್ದೀನಿ ಅಂತೇಳಿ ಮ್ಯಾನೇಜರ್ ಹತ್ರ ಹೋಗಿ, ಈ ಹುಡುಗಿಗೆ ದುಡ್ಡು ಕೊಡದೆ ಏಮಾರಿಸಿದ್ಯಾ ಅಲ್ವಾ ಅಂತಾರೆ. ಅದು ಸರ್ ಅನ್ನೋವಾಗ ಕಪಾಳು ಕೊಡಿತಾರೆ. ಅದು ವಿಶಾಲಾಕ್ಷಿಗೆ ಹೊಡೆದಂಗೆ ಅನಿಸುತ್ತೆ.
ನಿನ್ನನ್ನು ನಂಬಿ ಕಲ್ಯಾಣ ಮಂಟಪನ ನೋಡ್ಕೊಳಕ್ಕೆ ಬಿಟ್ಟರೆ ನನಗೆ ಕೆಟ್ಟ ಹೆಸರು ತರ್ತೀಯಾ, ಈ ಹುಡುಗಿನ ಯಾಮಾರಿಸಿದ್ಯಾ, ನಿಜ ಹೇಳು ಅನ್ನೋವಾಗ ಅದು ಸರ್ ಅಂತಾನೆ. ನಾನು ಎಲ್ಲನೂ ಕೇಳಿಸ್ಕೊಂಡಿದ್ದೀನಿ, ಈಗ ನಿಜನ ನೀನಾಗಿ ನೀನೇ ಬಾಯ್ ಬಿಡ್ತೀಯಾ ಅಥವಾ ಪೊಲೀಸ್ಗೆ ಇಟ್ಕೊಡ್ಬೇಕಾ ಅಂತಾರೆ. ವಿಶಾಲಾಕ್ಷಿಯವರೇ ಈ ಹುಡುಗಿಗೆ ಆರ್ಡ್ರ್ ಕೊಡೋಕೆ ಹೇಳಿದ್ದು ಅಂತಾನೆ ಮ್ಯಾನೇಜರು. ನಡೆದಿರೋ ವಿಷಯನೆಲ್ಲ ಅವ್ರ ಜೊತೆ ಹೇಳ್ತಾನೆ. ದುಡ್ಡಿನ ಆಸೆಗೋಸ್ಕರ ಈ ಥರ ಮಾಡಿಬಿಟ್ಟೆ ಅನ್ನೋವಾಗ ಕಷ್ಟಪಡದೆ ಏಮಾರಿಸಿರೋ ದುಡ್ಡು ಕೋಟಿ ಕೋಟಿ ಇದ್ರೂ ಅದು ಮಣ್ಣಾಗುತ್ತೆ, ಅದು ಪಾಪದ ಕೆಲಸ ಅಂತೇಳಿ ಮ್ಯಾನೇಜರ್ಗೆ ಮತ್ತೆ ಕಪಾಳು ಕೊಡಿತಾನೆ. ಇದು ನಿಮ್ಗೆ ಹೊಡಿಬೇಕಾಗಿತ್ತು, ನಿಮ್ಗೆ ಹೊಡಿಯೋಕ್ಕಾಗಲ್ವಲ್ಲ ಅಂತ ಇವ್ನಿಗೆ ಹೊಡಿತಿದ್ದೀನಿ ಅಂತ ವಿಶಾಲಾಕ್ಷಿಗೆ ಹೇಳ್ತಾರೆ. ಏನಮ್ಮ ನೀನು ತುಂಬ ದೊಡ್ಡ ಮನುಷ್ಯಳ, ಈ ಮ ಹೆಣ್ಮಗಳನ್ನ ಏಮಾರ್ಸ್ ಬದುಕ್ತಿದೀಯಾ? ಇಲ್ಲ ಅದು ಅದು ಅನ್ನೋವಾಗ ಮಾತಾಡಬೇಡಿ, ನಾನೆಲ್ಲನೂ ಕೇಳಿಸ್ಕೊಂಡಿದ್ದೀನಿ ಅಂತಾರೆ. ಈ ಹುಡುಗಿ ನಿಮ್ಮ ವಿರುದ್ಧ ಡೆಕೋರೇಷನ್ ಮಾಡ್ತಿದೆ ಅಂತ ಈ ಥರ ಎಲ್ಲ ಮಾಡ್ತಾರಾ? ನಿಮ್ಮ ಹತ್ರ ಕೋಟಿ ಕೋಟಿ ದುಡ್ಡಿರ್ಬೋದು, ಯಾರೋ ನಮ್ಮ ಸಮಕ್ಕಿರಬಾರ್ದು ಅಂತ ಕೇವಲವಾಗಿ ಬುದ್ಧಿ ಉಪಯೋಗಿಸಿದ್ದೀರಾ. ನೀನು ಈ ಥರನೇ ಎಲ್ಲರನ್ನೂ ಯಾಮಾರಿಸಿ ಮೇಲ್ ಬಂದೀಯಾ? ಕೊಡು ಆ ಹುಡುಗಿಗೆ ಕೊಡಬೇಕಾಗಿರೋ ದುಡ್ಡನ್ನ ಅಂತ ವಿಶಾಲಾಕ್ಷಿ ಕೈಯಿಂದ ಕಿತ್ಕೊಂಡು ಮೀನಾ ಕೈ ಕೊಡ್ತಾರೆ. ಎಂಥ ನಾಚಿಕೆಗೇಡಿನ ಕೆಲಸ ಮಾಡಿದ್ದೀರಾ, ಈ ಹುಡುಗಿಗೆ ಯಾವ ಚೌಟ್ರಿ ಆರ್ಡ್ರು ಸಿಗಬಾರ್ದು ಅಂತ ತಾನೇ ಈ ರೀತಿ ಮಾಡಿದ್ದು. ನೋಡಮ್ಮ, ನಾನು ನಿನ್ನನ್ನು ನಂಬಲಿಲ್ಲ ಮೊದಲು, ನಿನಗೆ ಸೇರಬೇಕಾಗಿರೋ ದುಡ್ಡನ್ನ ತಗೋ, ಇನ್ಮೇಲೆ ನನ್ನ ಚೌಟ್ರಿಲಿ ಯಾವುದೇ ಡೆಕೋರೇಷನ್ ಆರ್ಡ್ರು ಬಂದರೂ ಅದು ನಿನಗೇನೆ. ಯೋ ಮ್ಯಾನೇಜರ್, ಇನ್ಮೇಲೆ ನೀನು ಚೌಟ್ರಿ ಕಡೆ ಬರಬೇಡ ಅಂತಾನೆ. ಸಾರ್ ಸಾರ್ ಅಂತಿರುವಾಗ ನಿನ್ನನ್ನು ಕೆಲಸದಿಂದ ತೆಗೆದಿದ್ದೀನಿ ಅಂತಾರೆ. ವಿಶಾಲಾಕ್ಷಮ್ಮ, ಇನ್ಮೇಲೆ ನನ್ನ ಚೌಟ್ರಿಲಿ ನಿನ್ಗೆ ಯಾವ ಆರ್ಡ್ರು ಸಿಗೋಲ್ಲ ಅಂತ ಹೇಳ್ತಾರೆ. ನಿಮ್ಮಿಂದ ತುಂಬ ಉಪಕಾರ ಆಯಿತು ಸರ್ ಅಂತ ಮೀನಾ ಹೇಳ್ತಾಳೆ. ಅದೆಲ್ಲ ಏನೂ ಇಲ್ಲ ಅಮ್ಮ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಂಥ ಸಾಧನೆ ಮಾಡಿದೀಯಾ, ಮುಂದೆ ನೀನು ಚೆನ್ನಾಗಿರ್ತೀಯ, ಬರ್ತೀನಮ್ಮ ಅಂತೇಳಿ ಅವ್ರು ಅಲ್ಲಿಂದ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.